ಇದು ಎಷ್ಟು ವರ್ಷದ್ದು ಅಂದರೆ ಮರ?
ಸರ್, ಆಗಲೇ ಒಂದು 15 ವರ್ಷ ಮೇಲಾಗಿದೆ. ಸ್ಟಾರ್ಟಿಂಗು ಕಾರ್ನರಲ್ಲಿ ಮಾತ್ರ ಹಾಕಿದ್ದು.
15 ವರ್ಷದ ಮೇಲೆ.
ಹೌದು, 15 ವರ್ಷ ಮೇಲಾಗಿದೆ.
ಇಲ್ಲಿ 3 ಥರ ಇದೆ ಅಲ್ಲ, 3 ವರ್ಷದ ಮರನೂ ಇದೆ.
ಹೌದು, ಅದೊಂದಿದೆ.
ಹಾಂ,
ಇದಾಗಲೇ ಒಂದು 7-8 ವರ್ಷದ, 7 ವರ್ಷ ಆಗಿರ್ಬೋದು. ಇದು ನಾನೇ ಹಾಕಿದ್ದು.
ಓಕೆ.
ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಆ ಟೈಮಲ್ಲಿ ಹಾಕಿದ್ದು.
ಹಾಂ, ನೋಡಿ, ನಮಗೆ ನಾವು ಹಾಕಿದ್ದು ನಮ್ಮದು ಇದು, ನಾವು ಬೆಳೆಸಿದ್ದು ಅಂತಂದ್ರೆ ಅದೊಂಥರ ಖುಷಿ.
ಹೌದು, ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ಏನು ಗುಂಡಿ ತೋಡಿಲ್ಲ ಸರ್ ಇದು.
ಅದು ನಿಮ್ಮ ತಂದೆಯವ್ರು ಹಾಕಿದ್ದಾ?
ಹಾಂ, ತಂದೆಯವ್ರು ಹಾಕಿದ್ದು. ಇನ್ನು ಮಿಕ್ಕಿದೆಲ್ಲ ನಾವು ಹಾಕಿರೋದು.
ಓಕೆ. ಎಷ್ಟಡಿ ಗುಂಡಿ ತೊಳೆದ್ರಿ?
ಗುಂಡಿನೇ ತೋಡಿಲ್ಲ ನಾನೇ ಇದರಲ್ಲಿ ಜಸ್ಟು ಒಂದು 1.5 ಅಡಿ ತೋಟ ಹಾಕಿರೋದು ಅಷ್ಟೇ.
ಹ್ಞೂ, ಸಾಕು, ತೇಲ್ಸ್ ನಡ್ಬೇಕು.
ಅವಾಗ ನೀರು, ಅವಾಗ ತರಕಾರಿ ಎಲ್ಲ ಬೆಳೀತಾ ಇದ್ವಲ್ಲ, ಮಧ್ಯದಲ್ಲಿ ಸುಮ್ಮನೆ ಅಷ್ಟು ಗುಂಡಿ ತೋಟ ಅಷ್ಟೇ ಹಾಕಿದ್ದು.
ಹ್ಞೂ, ಓಕೆ. ಅಂತೂ ಬಿಸಿಲಲ್ಲಿ ಬಂದಿದ್ದಕ್ಕೂ ಸಾರ್ಥಕ ನಿಮ್ಮ ತೋಟಕ್ಕೆ. ಹಾಂ, ಎಳ್ನೀರು ಕೊಡ್ತಾಯಿದ್ದೀರಾ.
ಇಲ್ಲ ಸರ್, ನಮ್ಮ ಈ ಮರದಲ್ಲಿ ನಮ್ಮೆಲ್ಲ ಯಾವ ಮರದಲ್ಲ ನೋಡಿ ನಿಮ್ಮ ಕಾಯಿ ಕಾಣಲ್ಲ.
ಹಾಂ ಹಾಂ ಹಾಂ,
ಯಾಕಂದರೆ ಎಳ್ನೀರು ಕಿತ್ತರೆ ಎಲ್ಲ ಗರಿ ಕಾಣ್ತವೆ.
ಓಕೆ.
<laughs> ಯಾಕಂದರೆ ನಾವು ಎಳ್ನೀರು ಕಿತ್ತಾಕ್ಬಿಡ್ತೀವಲ್ಲ.
ಹಾಂ ಹಾಂ.
ಅಲ್ಲ ಸರ್, ನಾವು ಮಾಡಿರೋದು ನಾವು ತಿಂದಲ್ಲ ಇನ್ಯಾರು ತಿಂತಾರೆ ಹೇಳಿ?
ಈಗ ನೀವು ಕುಡಿತಾ ಇದ್ದೀರಾ ಸದ್ಯಕ್ಕೆ, ಮಾರ್ಕೆಟ್ಗೆ ಆಗ್ತಲ್ವಾ?
ಇಲ್ಲ ಸರ್, ನಾವು ಎಳ್ನೀರು ಕುಡ್ದು ಮಿಕ್ಕಿದ ಕಾಯಿ ಸಿಕ್ಕರೆ ಕಿತ್ತು ಮಂಡಿಗೆ ಹಾಕ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಾನು ತೋಟದಲ್ಲಿರೋ ದಿನ ನಾಲ್ಕು ಎಳ್ನೀರು ನಾನೇ ಕುಡ್ಕೊತೀನಿ ಸರ್.
ಹಾಂ ಹಾಂ
ಈಗ ನೋಡಿ, ಬೆಳಗ್ಗೆ ಆಗ ಕುಡ್ಕೊಂಡು ಹೋಗಿದ್ದೆ,
ಹಾಂ.
ಈಗ ಮತ್ತೆ ಬಂದೆ.
ಮತ್ತೆ ತಿರ್ಗಾ ಬೋಣಿ.
ಹೌದು ಸರ್, ಈಗ ಬೆಂಗಳೂರಲ್ಲಿ ನಾವು ಒಂದು ಎಳ್ನೀರಿಗೆ 50 ರೂಪಾಯಿ ಕೊಟ್ಟು ಕುಡಿತೀವಿ.
ಹಾಂ ಹಾಂ ಹಾಂ.
ಈಗ ನಾವೇ ಬೆಳೆದಿರೋದು, ಯಾವಾಗ ಕಿತ್ತಿರ್ತಾರೋ, ಎಷ್ಟು ದಿನ ಆಗಿರುತ್ತೋ, ಅಲ್ಲಿ ತಂದು 2 ದಿನ ಆಗಿರುತ್ತೋ, ಮಾರ್ಕೆಟ್ ಹೋಗಿರುತ್ತೆ, ಮಾರ್ಕೆಟಿಂದ ಅವನ ಹತ್ರ ಬಂದಿರುತ್ತೆ.
ಓಕೆ. ಹಾಂ, ಓಕೆ.
ಈ ಫ್ರೆಶ್ ಎಳ್ನೀರು ಕಿತ್ತು ಕುಡಿಯೋದು ಹೆಂಗಿರುತ್ತೆ ಸರ್?
ಏ, ಅದ್ರ ಮಜಾನೇ ಬೇರೆ. Fresh fresh fresh.
ಹೌದು ನೋಡಿ, ಇದು ಆಲೆ ಬಿಸಿಲು ಮಧ್ಯಾಹ್ನ ಆಲೆ ಈಗ 1:30 1 ಗಂಟೆ ಆಗಿರ್ಬೋದು.
ಹೌದೌದು.
ಇಷ್ಟಿದ್ರೂ ನೀವು ಈ ಎಳ್ನೀರು ನೋಡಿ ಎಷ್ಟು ತಣ್ಣಗಿದೆ ಅಂತ.
ಏ, ಮರದಲ್ಲಿರೋ ಎಳ್ನೀರಲ್ವಾ?
ತೊಳಿ ಕುಡೀರಿ ಸರ್.
ಕುಡೀರಿ ಕುಡೀರಿ. ಏನು ಸರ್ ಇದು?
ಹ್ಞೂ
ಹಾಂ, ನಿಮ್ಮ ತೋಟದಲ್ಲಿ ನೀವು ಹಾಕಿದ ಗಿಡದಲ್ಲಿ ಕಿತ್ಕೊಂಡು ಕುಡಿಯೋದು ತುಂಬ ಖುಷಿಯಾದ ವಿಚಾರ.
ಹೌದು, ಇದು ನೀವು 100 ರೂಪಾಯಿ ಕೊಟ್ಟು ಆಚೆ ಕೊಡ್ರಿ, ಇದನ್ನು ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಲ್ಲ, ಅದು ಸಿಗಲ್ಲ.
ಹಾಂ, ಓಕೆ.
ಕುಡಿ ಇಟ್ಕೊಳ್ಳ,
ಎಳ್ನೀರು
ಕುಡೀರಿ.
ಈ ಬಿಸಿಲು ಹೊತ್ತಲ್ಲಿ ಎಳ್ನೀರೇ ಸರ್ ಕುಡಿಬೇಕಾಗಿರೋದು.
ಹೌದು
ಈ ಬೇರೆ ಕಂಪ್ನೀಸ್, ಬೇರೆ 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 ಕಂಪ್ನಿ ಏನೋ ಪಾನೀಯಗಳಿರ್ತಾವಲ್ಲ, ತಂಪು ಪಾನೀಯಗಳು ಅಂತ ಫ್ರಿಜ್ಜಲ್ಲಿ ಇಟ್ಕೊಡ್ತಾರಲ್ಲ, ಅವೆಲ್ಲ ಕುಡಿಯೋ ಬದಲು ಈ ರೀತಿ ಎಳ್ನೀರು ಕುಡಿದ್ರೆ ಈ ರೀತಿ ತೆಂಗಿನ ಮರಗಳು ಜಾಸ್ತಿ ಆಗ್ತವೆ.
ಹೌದು. ನೋಡಿ, ನಿಮಗೆ ಫ್ರಿಡ್ಜಲ್ಲಿ ಇಟ್ಟರು ಅಷ್ಟು ಕೋಲ್ಡ್ ಇರೋಲ್ಲ ಇನ್ನೂ.
ಅಲ್ಲ, ಫ್ರಿಡ್ಜ್ ಅನ್ನೋದೇ ಒಂದು ಅದು ನಮಗೆ ಬೇಕಾಗಿಲ್ಲ.
ಅಲ್ಲ, ಈ ಬಿಸಿಲಲ್ಲೂ ಆ ಎಳ್ನೀರು ನೋಡಿ ಇನ್ನೂ ಎಷ್ಟು ಕೋಲ್ಡ್ ಇದೆ ಅಂತ.
ಇಲ್ಲಿದೆಯಲ್ಲ, ಅಲ್ಲ ಅಲ್ಲ, ಈ ಮರದಲ್ಲಿ ಸಿಗೋ ಎಳ್ನೀರು ಇದೆಯಲ್ಲ, ಅದು ನಮಗೆ ಶ್ರೇಷ್ಠ.
ಹೌದು ಹೌದು
ಪ್ರಕೃತಿ ಕೊಟ್ಟಿರುವಂಥ ಫ್ರಿಜ್ಜು ಇದೆ, ಪಾನೀಯನೂ ಇದೆ.
ಹೌದು
ಬೇರೆ ಕಂಪ್ನಿಲಿ ಯಾವ ಕಂಪ್ನಿಲಿ ಕೊಟ್ಟರು ಅದು ವಿಷನೇ.
ಹೌದು. ನಾನಂತೂ ಔಟ್ಸೈಡ್ ಎಳ್ನೀರಂತೂ ಕಾಸು ಕೊಟ್ಟು ಕುಡಿಯೋದೇ ಇಲ್ಲ ಸರ್. ಎಷ್ಟೇ ಇದಿರಲಿ ಕಾಸು ಕೊಡಂತ ಎಳ್ನೀರು ಕುಡಿಯೋಲ್ಲ. ನಾನು ವೀಕ್ಲಿ ವೀಕ್ಲಿ ಬರ್ತೀನಿ, ನಂಗೆ ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಾರಿಗೆ ಡಿಕ್ಕಿಗೆ ಹಾಕೋತೀನಿ, ತೊಗೊಂಡೋಗ್ತೀನಿ.
ಓಕೆ,
ಯಾಕಂದರೆ ನಮ್ಮದು ಮಾರಬೇಕು ಅಂತೇನು ಇದಿಲ್ಲ ಸರ್. ಯಾಕಂದರೆ ನಾವು ಅಷ್ಟು ಕಷ್ಟಪಟ್ಟು ಬೆಳೆದು ಆರ್ಗಾನಿಕಾಗಿ ಬೆಳೆದು ಮಾರಿ ಬೇರೆ ಹೆಂಗೆ ಕುಡಿಯೋಷ್ಟದ್ದು ಏನಿದೆ, ನಾವು ಬೆಳೆದಿರೋದು ನಾವು ಫಸ್ಟು ನಾವು ತಗೋಬೇಕು, ನಾವು ಕುಡಿಬೇಕು.
ಕರೆಕ್ಟು,
ಮಿಕ್ಕಿದ್ದು ಬೇಕಾದ್ರೆ ಬೇರೆ ಮಾರ್ಕೊಳ್ಳೋಣ. ನಾವು ಹೇಳಿಲ್ವಾ, ಬೇಕಾ ನೋಡಿ, ನೋಡಿ ಈ ಮರದಲ್ಲಿ ಯಾವುದೇ ಮರಕ್ಕೋಗಿ ಆ ಮರದಲ್ಲೆಲ್ಲ ನಿಮ್ಮ ತೆಂಗಿಂದ ಎಳ್ನೀರು ಇದೇ ಇರುತ್ತೆ.
ಹೌದು. ಹಾಂ, ಓಕೆ, ಕುಡಿದು ಬಿಸಾಕಿರೋದೆ.
ಹೌದು ನೋಡಿ, ಈಗ ಇತ್ತು, ಅದು ಖಾಲಿ ಆಯಿತು, ಅಲ್ಲಿ ಇನ್ನು 3 ಉಳ್ಕೊಂಡಿದ್ದು, ಅದು 3 ಇದಾವೆ ಅಷ್ಟೇ.
ಆರ್ಗ್ಯಾನಿಕ್ ಕೃಷಿ ಮಾಡ್ತಾರಲ್ಲ, ಆರ್ಗ್ಯಾನಿಕ್ ಕೃಷಿ ಮಾಡಿ ಈ ಥರ ಸಮಗ್ರ ಬೇಸಾಯ ಮಾಡ್ತಾರಲ್ಲ, ಅವ್ರಿಗೆ ಯಾರಿಗೂ ದುಡ್ಡಿನ ಮೇಲೆ ವ್ಯಾಮೋಹನೇ ಇರಲ್ಲ.
ಹೌದು ಹೌದು ಹೌದು.
ಈ ಥರ ಎಳ್ನೀರು ಕುಡ್ಕೊಂಡು ಹಣ್ಣು ತಿನ್ಕೊಂಡು ಆರಾಮಾಗಿ ಇದ್ಬಿಡ್ತಾರೆ ಪಕ್ಷಿಗಳ ಥರ.
ನಮ್ಮ ತೆಂಗಿನ ಮರದಲ್ಲಿ ಎಲ್ಲೋದ್ರು ಈ ಥರ ಎಳ್ನೀರು ಕೃಪೆನೇ.
ಓಕೆ,
ನೋಡಿ, ಇದು ರೀಸೆಂಟಾಗಿ ಕಿತ್ತು ಒಂದೊಂದು 4 ಉಳ್ಕೊಂಡಿದ್ದಾವೆ. ಈ 4 ಉಳ್ದಿರೋ ಅಂಥವನ್ನ ಕಿತ್ತಿ ಮಾರ್ಕೆಟ್ ಹಾಕ್ತೀವಿ ಕಾಯಾದಾಗ. ಎಷ್ಟು ಉಳಿತಾವೋ ಅಷ್ಟಷ್ಟೇ.
ಹಾಂ ಹಾಂ.
ಅದು ಖಾಲಿ ಆಗಿದೆ, ಅದರಲ್ಲಿ 3 ಉಳ್ಕೊಂಡಿದೆ.
ನಿಮ್ಮ ತೋಟದಲ್ಲಿ ತುಂಬ ತ್ಯಾಜ್ಯ ಇದೆ.
ನೆನಪು ಹೋಗ್ತೀರಾ ಸರ್?
ಹಾಂ, ಬೇಡ ಸಾಕು.
ತ್ಯಾಜ್ಯ ಏನು ಬೇಜಾರು, ಅದಕ್ಕೆ ಇವಾಗ ಇದು ಮಾಡಿದ್ದೀನಿ ಇವಾಗ.
ಆದರೆ ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋಕೆ ಎದುರ್ಕೊಂತ ಇದ್ದೀರಾ. ಯಾಕೆ ಎಲ್ಲ ಕಡೆ ಈಗ ನಾವು ಕುಡಿದ್ವಲ್ಲ ಅದು, ಅದನ್ನ ಎರಡು ಮಾಡಿ ಇಲ್ಲಿ ಮಲ್ಚಿಂಗ್ ಹಾಕ್ಬೋದು ಅದನ್ನ.
ಹೌದು ಸರ್, ಆಗ್ಬೋದು. ಬಟ್ ನಮ್ಮಲ್ಲಿ ಮಕ್ಳುಗಳು ಹೊಲ್ತಕ್ಕೆಲ್ಲ ಬರ್ತಾ ಇರ್ತಾರೆ, ಅದಕ್ಕೋಸ್ಕರ ಅವುಗಳು ನಮ್ಗೆ ಕಾಣಿಸ್ಕೊಂಡಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಏನಕ್ಕೆ ರಿಸ್ಕ್ ತೊಗೊಳೋದು ಅಂದ್ಬಿಟ್ಟು ಈಗ ಗುಂಡಿ ಹೊಡ್ಸ್ಬಿಟ್ಟು ಗುಂಡಿ ತುಂಬಿಸ್ತಾ ಇದ್ದೀನಿ.
ಓಕೆ.
ತುಂಬಿಸ್ಬಿಟ್ಟು ಹಂಗೆ ಗೊಬ್ಬರ ಮಾಡ್ತೀನಿ. ಯಾಕಂದರೆ ತೋಟ ನಾವು ನೋಡಿದ್ಮೇಲೆ ನಮಗೆ, ನಾನು ನೋಡ್ದಲ್ಲಿ ತನಕ ನಮಗೇನು ಅನಿಸಲ್ಲ, ನಾವೇ ಕಣ್ಣಲ್ಲಿ ನೋಡಿದ್ಮೇಲೆ ಅದು ರಿಸ್ಕ್ ತೊಗೊಳೋದು ಬೇಡ ಅಂತ.
ಹ್ಞೂ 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 ಓಕೆ, ಹೌದು.
ನೋಡಿ, ನಾವು ಇನ್ನೂ ನೀರು ಚೆನ್ನಾಗಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದು ಸರ್.
ಹಾಂ ಸರ್.
ತೆಂಗಿನ ಮರಕ್ಕೆ ನೀರಿಲ್ಲ, ಇದಕ್ಕೆ ನೀರು ಕೊಡ್ತೀವ ಸುತ್ತಮುತ್ತ ಅವೇ ನೀರು ಇವಕ್ಕೆ.
ಹಾಂ ಹಾಂ. ಇದು ಯಾವುದು ಕಾಫಿ? ಇದು ಕಾಫಿ ಇದೆ, ರೋಬೋಸ್ಟೋ.
ಕಾಫಿ, ರೋಬಸ್ಟ ಕಾಫಿ ಸರ್. ಹೌದು, ಅಲ್ಲ ಅದು ಹೇಳಿದ್ವಲ್ಲ, ಲಾಸ್ಟ್ ಟೈಮು ವಯನಾಡ್ಗೆ ಹೋಗಿದ್ದು, ಅಲ್ಲಿ 10 ರೂಪಾಯಿ ಒಂದು ಗಿಡ ಸರ್ ಇವು.
ಹಾಂ ಹಾಂ, ಅದೇ. ಹಾಂ, ಓಕೆ.
ನಮ್ಮಲ್ಲಿ ಲೋಕಲ್ ನರ್ಸರಿ 50 ರೂಪಾಯಿನ ತೊಗೋತಾರೆ, ಅಲ್ಲಿ 10 ರೂಪಾಯಿ ಒಂದು ಗಿಡ.
ಹಾಂ ಹಾಂ, ರೋಬೋಸ್ಟಾಗೆ. ಹಾಂ ಹಾಂ ಹಾಂ.
ಒಂದು ಸ್ವಲ್ಪ ಗಿಡ ಒಂದು 10 ತಂದಿದ್ದೆ, ಒಂದು 8 ಉಳ್ಕೊಂಡಿರ್ಬೋದು ಅನ್ಸುತ್ತೆ ಸರ್.
ಓಕೆ.
ಅಲ್ಲೊಂದಿಲ್ಲ ಒಂದು ಉಳ್ಕೊಂಡಿದ್ದಾವೆ.
ಹಾಂ ಹಾಂ.
ಓ, ಎಷ್ಟು ವರ್ಷದ್ದು ಸರ್ ಇದು ಪಪ್ಪಾಯ? ಇದು 2022 ಅಲ್ಲ, ಇದು 2022ಕ್ಕಿಂತ ಜಾಸ್ತಿ
ಸರ್ ಆಲೇ ತುಂಬ ವರ್ಷ ಆಗಿದೆ ಸರ್ ಇದು. ಅದು ಆಲ್ಮೋಸ್ಟ್ ಒಂದು 5 ವರ್ಷ ಮೇಲಾಗಿದೆ. ಚಿಕ್ಕ ಗಿಡದಿಂದನೇ ಇದೆ.
ಮರ ಆಗ್ಬಿಟ್ಟಿದೆಯಲ್ಲ.
ಓ, ಇಲ್ಲಿಂದಾನೇ ಬಿಡ್ಕೊಂಡು ಹೋಗಿರೋದು ಅದು.
ಹಾಂ ಹಾಂ ಹಾಂ,
ಇಲ್ಲಿಂದಾನೇ ಬಿಡ್ಕೊಂಡು ಹೋಗಿ ಅಲ್ಲಿದೆ ನೋಡಿ ಮೇಲೆ ಇನ್ನು 3-4 ಪಪ್ಪಾಯ ಇದೆ.
ಹೌದು. ಮೇಲೆ ನಮಗೆಲ್ಲ ಸಿಗೋದೇ ಇಲ್ಲ ಬಿಡಿ ಪಕ್ಷಿಗಳಿಗೆ.
ನಾವು ಕೀಳೋದೇ ಇಲ್ಲ ಇದನ್ನ, ತಿನ್ನೋದೇ ಇಲ್ಲ ನಾವು ಇದನ್ನ ಪಪ್ಪಾಯನ.
ಹಾಂ,
ಅಂದರೆ ಅವೇ ತಿನ್ಕೊಂಡು ಅಕ್ಕಿ ಪಕ್ಷಿ.
ಅದೇ ಈ ಹಿಂಗೆ ಸೈಡ್ ಪೈಡಲ್ಲಿ ಸಿಗ್ತಾವೆ ನಮಗೆ.
ಹೌದು ಹೌದು, ಅಕ್ಕಿ ಪಕ್ಷಿ ತಿನ್ಕೊಳ್ಳುತ್ತೆ.
ಓಕೆ.
ಕಾಫಿ ಇದೆ. ಇಲ್ಲಿ ಸ್ವಲ್ಪ ಮನೆ ಬಳಕೆಗೆ ಒಂದು 20 ಗಿಡ ಸೀಬೆ ಇದೆ ಸರ್.
ಹಾಂ ಹಾಂ ಹಾಂ,
ಇದು ಮಾಡ ನೋಡಿ ನೀವು ಎಷ್ಟು ಕಾಯಿ ಬಿಟ್ಟಿರ್ಬೋದು ಅಂತ ನೋಡಿ. ಎಳ್ನೀರು ನಾವು ಇದಕ್ಕೆ ನೀರಂತೂ ನಾವು ಮಳೆಗಾಲ ಕೊಟ್ಟಿರೋದು. ಅಲ್ಲಿ ಕಾಫಿ ಗಿಡಕ್ಕೆ ಆ ಕಡೆ ಗಿಡಕ್ಕೆ ಕೊಡ್ತಾ ಇರೋದು ಅಷ್ಟೇ ನೀರು. ನೀವು ಎಳ್ನೀರು ಗುದಿಗಳು ನೋಡಿ
ಹೌದು,
ಸರ್. ನಾವು ತೆಂಗಿನ ಗಿಡಕ್ಕೆ ಏನು ಗೊಬ್ಬರ ಹಾಕ್ತಾಯಿಲ್ಲ ಸರ್. ಇದು ಏನಿದು ವೇಸ್ಟೇಜ್ ತೆಂಗಿನ ಗರಿಗೆ ಮೊಟ್ಟೆ ಬುಡ ನೋಡ್ಬೋದು ನೀವು ಹೆಂಗಿದೆ ಅಂತ.
ಅದರದ್ದೇ ತ್ಯಾಜ್ಯ.
ಹೌದು, ಅದ್ರದ್ದೇ ತ್ಯಾಜ್ಯ ಸರ್.
ಹಾಂ ಹಾಂ, ಓಕೆ.
ಇದಷ್ಟು ಒಂದು ವರ್ಷದ ಅಷ್ಟೇ, ನಾವು 2 ವರ್ಷದ ಹಾಕಿಲ್ಲ.
ಹ್ಞೂ,
3 ವರ್ಷದಿಂದ ಹಾಕಿರೋ ತ್ಯಾಜ್ಯನೇ ಇದು, ಇನ್ನೂ ಕರಗಿಲ್ಲ. ಮತ್ತು ನಾನು ಇನ್ನೊಂದು ಏನು ಹಾಕ್ತೀನಿ ಅಂದರೆ ವರ್ಷಕ್ಕೊಂದೊಂದ್ಸಲಿ ಒಂದೊಂದು ಪಾಕೆಟ್ ಉಪ್ಪು ಹಾಕ್ತೀನಿ ಸರ್ ಅಷ್ಟೇ. ನಮ್ಮ ತಾತ ಏನು ಹೇಳೋರು ಅಂದರೆ, ನಮ್ಮ ತಾತನೇ ನಮ್ಮ ಅಮ್ಮಾರಪ್ಪ, ತೆಂಗಿನ ಮರಕ್ಕೆ ಉಪ್ಪು ಹಾಕಿದ್ರೆ ಬುಡ ಚೆನ್ನಾಗಿ ಬರುತ್ತಂತೆ, ಪ್ಲಸ್ ಕಾಯಿ ಉದುರಲ್ವಂತೆ, ಪೀಚ್ ಕಚ್ಚುತ್ತಲ್ಲ ಆ ಟೈಮಲ್ಲಿ ಡ್ರಾಪ್ ಆಗಲ್ವಂತೆ.
ತೆಗಿಯೋಕೆ. ಹ್ಞೂ ಹ್ಞೂ,
ಅದಕ್ಕೋಸ್ಕರ ವರ್ಷಕ್ಕೆ ಒಂದ್ಸಲ ಉಪ್ಪು ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ಏನು ಕೊಡಲ್ಲ ನಾವು.
ಓಕೆ. ಅದಕ್ಕೆ ಬುಡ ದಪ್ಪ ಇದೆ ಅಂತೀರಾ?
ಹೌದು
ಅಂದರೆ ಪ್ರತಿ ವರ್ಷನೂ ಒಂದೊಂದು ಒಂದೊಂದು ಪ್ಯಾಕೆಟು
ಹೌದು, ಪ್ರತಿ ಮಳೆಗಾಲ ತಂದು ಹಾಕ್ತೀವಿ ಸರ್. ಮಳೆಗಾಲದಲ್ಲಿ ಯಾವಾಗ ಫ್ರೀ ಆಗೋದು, ಈ ಮನೆ ರೀಸೆಂಟಾಗಿ ಡಿಸೆಂಬರಲ್ಲಿ ನಾನು ಹಾಕಿದ್ದೆ.
ಅಳ್ಳುಪ್ಪಾಕಿ.
ಅದೇ ದಪ್ಪ ಉಪ್ಪೆ ಇಲ್ಲಿದೆ ನೋಡಿ, ಆ ದಪ್ಪ ಉಪ್ಪು ತಂದು ಹಾಕ್ಬಿಡ್ತೀವಿ ಅಷ್ಟೇ.
ಹಾಂ, ಓಕೆ.
ನೋಡಿ ಇದೆಲ್ಲ ಸೀಬೆ ಗಿಡ ಮನೆ ಬಳಕೆ ಅಷ್ಟು ಆಗೋಷ್ಟು ಸರ್. ಯಾಕಂದರೆ ನಮ್ಮದು ಕಮರ್ಷಿಯಲ್ ಗಿಡ ಬೇರೆ ಇದೆ, ಕಮರ್ಷಿಯಲಿ ಬೆಳೆ ಬೇರೆ ಇದೆ.
ಹಾಂ,
ಇವೆಲ್ಲ ಮನೆ ಬಳಕೆಗೋಸ್ಕರ ಒಂದು 20 ಸೀಬೆ ಗಿಡ ಇದೆ.
ಓಕೆ.
ಇದು ಅಲಹಾಬಾದ್ ಸಫೇದ.
ಹಾಂ ಹಾಂ,
ಇದು ಮಳೆಗಾಲದಲ್ಲಿ ಹೋಯ್ತು. ಇದಾದಮೇಲೆ ಈಗ ನಾವು ಡಿಸೆಂಬರಲ್ಲಿ ಪ್ರೂನಿಂಗ್ ಮಾಡಿದೆ, ಎಲ್ಲ ಕಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಮತ್ತೆ ಹೂವು ಫ್ಲವರಿಂಗ್ ಆಗಿದೆ, ಪ್ರೂನಿಂಗ್ ಮಾಡಿ ಬಿಟ್ಟಿದ್ದೀನಿ.
ಹ್ಞೂ, ಓಕೆ.
ಇದು ಗೊತ್ತಲ್ಲ ನಿಮಗೆ, ಬೀಟ್ರೋಟ್ ಹೂವು ತುಂಬ ತುಂಬ ಹೂವು ಕಾಯಿ ಬಿಟ್ಟಿದೆ ಸರ್ ಮಳೆಗಾಲದಲ್ಲಿ.
ಬೀಟ್ರೂಟ್ ಗೋವಾ. ಹಾಂ ಹಾಂ
ಅದು ಹೇಳಿದ್ನಲ್ಲ ಊಜಿ ಹೊಡೆದು ಹೋಯ್ತು ಅಂತ.
ಹಾಂ,
ಬನ್ನಿ ಊಜಿ ತೋರಿಸ್ತೀನಿ ಬನ್ನಿ. ಇದೇ ಊಜಿ ನೋಡಿ, ಇದೇ ಊಜಿ.
ಏನು ಸರ್ ಇದು? ಹಾಂ ಹಾಂ, ಇಷ್ಟೊಂದು ಇದೆಯಾ? ಎಷ್ಟು ದಿನದ್ದು ಇದು?
ಅಯ್ಯೋ ಸರ್, 15 ದಿವಸಕ್ಕೊಂದ್ಸಲ ನೀರು ಅದೇ ಖಾಲಿ ಆಗ್ಬಿಡುತ್ತೆ ಫುಲ್ಲು, ಅಂದರೆ ಡ್ರೈ ಆಗಿ ಹೊಂಟೋಗ್ಬಿಡುತ್ತೆ.
ಹಾಂ,
15 ದಿವಸಕ್ಕೊಂದ್ಸಲ ನೀರು ಹಾಕ್ತೀವಿ ಮತ್ತೆ, ಅಷ್ಟಕ್ಕೆ ಇಷ್ಟು ಊಜಿ ಆಗುತ್ತೆ ನೋಡಿ
ಓಕೆ. ಇದು ಎಲ್ಲಿಂದ ತೊಗೊಂಬಂದ್ರಿ ಇದು?
ಸರ್. ಇದು ಶಾಪಲ್ಲಿ ಸಿಗುತ್ತೆ ಸರ್. ಇದು ಅದು ಬಿಸ್ಕೆಟ್ ಇರುತ್ತಲ್ಲ, ಅದು ಬಿಸ್ಕೆಟ್ ಥರ ಇರುತ್ತೆ.
ಏನಂತ ಕೇಳಬೇಕು? ಏನದು? ಹಾಂ, ಊಜಿ ಟ್ರ್ಯಾಪದು.
ಅದು ಊಜಿ, ಇದು ಊಜಿ ಟಾಪ್ ಕೊಡಿ ಅಂದರೆ ಅದು ಬಾಕ್ಸು ಕೊಡ್ತಾರೆ, ಸೆಟ್ಟೇ ಕೊಡ್ತಾರೆ.
ಹಾಂ
ಅದು ಬಂದು ನಿಮಗೆ 200 ರುಪೀಸ್ನ ತೊಗೋತಾರೆ ಅವರೇ.
ಹಾಂ ಹಾಂ,
ಅಲ್ಲಿ ತೋರಿಸ್ತೀನಿ ನಿಮಗೆ, ಸೆಟ್ ತೋರಿಸ್ತೀನಿ, ಅವ್ರು ಕೊಟ್ಟಿರೋ ಸೆಟ್ಟು.
ಓಕೆ.
ಅವ್ರದ್ದೇ ಡಬ್ಬ ಬರುತ್ತೆ.
ಹಾಂ,
ಅದಕ್ಕೆ ನಾವು ಹಾಕಿಡೋದು. ಇದು ಬಿಸ್ಕೆಟ್ ತೊಗೊಂಡ್ರೆ ಒಂದು 45 ರೂಪಾಯಿ ಬೀಳುತ್ತೆ, ಅದಕ್ಕೆ 200 ಬೀಳುತ್ತೆ.
ಹ್ಞೂ ಹ್ಞೂ
ನಾವು ಮಾಮೂಲಿ ಅಂಗಡಿಗಳಲ್ಲಿ ತಿಂಡಿ ಡಬ್ಬ ಇರುತ್ತಲ್ಲ ಸರ್, ಅದೇ ಡಬ್ಬಕ್ಕೆ ಸುಮ್ಮನೆ 200 ರುಪೀಸ್ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ತೊಗೊಂಡು ಈ ಡಬ್ಬನ ನಾಲ್ಕು ಕಟ್ ಮಾಡಿದೆ, ಅದೇ ದಾರ ಕಟ್ಟಿದೆ ಅಷ್ಟೇ.
ಓಕೆ. 45 ರೂಪಾಯಿಗೆ ಅದನ್ನು ತೊಗೊತೀರಾ? ಈ ಡಬ್ಬನ ನೀವೇ ಕಟ್ ಮಾಡಿ ಇಟ್ಕೊತೀರಾ? ಹಾಂ ಹಾಂ. ಈ ಥರ ಎಷ್ಟು ಡಬ್ಬ ಇದೆ ಊಜಿ ಟ್ರಾಪದು?
ಊಜಿ ಟ್ರಾಪಿಗೆ 4 ಡಬ್ಬ ಹಾಕಿದ್ದೀನಿ ಸರ್.
4 ಡಬ್ಬ. ಹಣ್ಣಿನ ತೋಟಗಳಿಗೆ ಊಜಿ ಟ್ರಾಪ್ ಅಂತೂ ಬೇಕೇ ಬೇಕು.
ಬೇಕು ಸರ್. ಇನ್ನು ನೀನು ಸಾವಯವ ಕೃಷಿ ಮಾಡ್ತೀನಿ ಅಂದರೆ ಕೆಮಿಕಲ್ ಯಾವುದು ಸ್ಪ್ರೇ ಮಾಡಲ್ಲ ಅಂದರೆ ಊಜಿ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ.
ಹೌದು. ಓಕೆ.
ಅಟ್ಲೀಸ್ಟ್ ನೀವು ಮನೆ ಬಳಿ, ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ನಾನು ನೋಡಿದೆ, ನಾನು ಇದುವರೆಗೂ ಯಾವುದೂ ಹಾಕಿರಲಿಲ್ಲ.
ಹ್ಞೂ ಹ್ಞೂ.
ಅಷ್ಟು ಸೀಬೆ ಹಣ್ಣು ಬಿಟ್ಟು ಒಂದು ಸೀಬೆ ಹಣ್ಣು ತಿನ್ನೋಕ್ಕಾಗಲಿಲ್ಲ ನಮ್ಮ ಮನೆಯವರು, ಒಂದು ಸೀಬೆ ಹಣ್ಣು ಸಿಗಲಿಲ್ಲ.
ಹೌದಾ?
ನೀವು ನೋಡ್ಬೋದು ಈ ಎರಡು ಗಿಡದಲ್ಲಿ ಒಡೆ ಒಂದು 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 ಮಂಕ್ರಿ ಅಷ್ಟಾಗವೇನೋ ಕಿತ್ತಲ್ಲೇ ಅದು ಬುಡಕ್ಕೆ ಹಾಕ್ತೆ ಎಲ್ಲ ಎಲ್ಲ ಅದ್ರ ಗೊಬ್ಬರ ಅದಕ್ಕೆ ಆಗಲಿ ಅಂದ್ಬಿಟ್ಟು ಅದಕ್ಕೆ ಕಿತ್ತು ಅದಕ್ಕೆ ಹಾಕ್ತೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ನೋಡಿ ಉಳ್ಕೊಂಡಿರೋ ಸೀಬೆ ಇಲ್ಲಿ ಬೆಣ್ಣ ಇದೆ ನೋಡಿ ಇಲ್ಲಿ.
ಯಾವುದಿದು?
ಅಲ್ಲವಾ ಸಫೇದ ಸರ್?
ಅಲಹಾಬಾದ್ ಸಫೇದ.
ಹೌದು.
ಓಕೆ,
ಟೇಸ್ಟ್ ಮಾಡ್ತೀರಾ ಸಿತ್ಕೊಂಡು ನೋಡಿ ಹೆಂಗಿದೆ ಅಂತ
ತೆಗೀರಿ, ಕಟ್ ಮಾಡೋಣ.
ನೋಡಿ.
ನೀವೇ ಕಟ್ ಮಾಡಿ ಎರಡು.
ನಾವೇನು ಮಾಡಿಲ್ಲ ನೋಡಿ, ಶೈನಿಂಗ್ ನೋಡಿ ಹೇಗಿದೆ.
ಹೌದು. ಅಕಸ್ಮಾತು ತೋಟಕ್ಕೆ ಊಟ ಇಲ್ಲದೆ ಬಂದರೆ ಊಟ ಇಲ್ಲೇ ಆಗ್ಬಿಡುತ್ತೆ.
ಹ್ಞೂ ನಾನು ಹೇಳ್ತೀನಲ್ಲ ಸರ್, ನಾನು ಬೆಳಗ್ಗೆ ಬಂದರೆ, ನಾನು ಆಲ್ಮೋಸ್ಟ್ ಶನಿವಾರ ಸಾಟರ್ಡೆ ಬೆಳಗ್ಗೆ ಬರ್ತೀನಿ ಬೆಂಗಳೂರಿಂದ.
ಹಣ್ಣು ಗಿಣ್ಣು. ಹಾಂ ಹಾಂ.
ಒಂದು 9 ಗಂಟೆ ಟೈಮ್ ಬರ್ತೀನಿ. ನಾಷ್ಟ ಮಾಡ್ಕೊಂಡು ಬಂದರೆ ಸಂಜೆ ತನಕ ಇಲ್ಲೇ ಇರ್ತೀನಿ.
ಓಕೆ.
ಬಟ್ ಭಯ ಅರ್ಥ ಎಳ್ನೀರು ಕುಡಿತೀನಿ, ಹೊಟ್ಟೆ ಹಸ್ತಾ ಏನು ಸಿಗುತ್ತೋ ತಿತ್ಕೊಂಡು ತಿಂತೀನಿ ಅಷ್ಟೇ.
ಹೌದು. ಹಾಂ ಹಾಂ ಹಾಂ
ಆಯಿತು. ಈ ಕಡೆ ಒಂದು 10 ಸಪೋಟ ಇದೆ ಸರ್. ಸಪೋಟ ಇವು ಸ್ವಲ್ಪ ದೊಡ್ಡ ಮರ ಬೇಕಾಗಿತ್ತು ಸರ್. ಇದು ಆಲೇ 3 ವರ್ಷದ ಮೇಲಾಯಿತು. ಅದು ಗಿಡಗಳು ಗೌರ್ಮೆಂಟಿಂದ ಕೊಟ್ಟಿದ್ದು, ಜಲಾನಯನ ಯೋಜನೆಯಲ್ಲಿ ನಮ್ಮ ಮಾವಾರ ಗಿಡ ತಂದಾಕಿದ್ದೆ.
ಹಾಂ. ಹ್ಞೂ.
ಅದು ಅಲ್ಲೇ ವಯಸ್ಸಾಗ್ಬಿಟ್ಟಿದ್ದು, ಅದು ಬೇಗ ಬರ್ತಾ ಇಲ್ಲ, ಅದಕ್ಕೋಸ್ಕರ ಹಂಗೆ ಇದೆ. ಕಾಯಿ ಅಲ್ಲಿ ಎಲ್ಲ ಸ್ವಲ್ಪ ಕಾಯಿ ಬಿಡ್ತಾ ಇದ್ದಾವೆ.
ಓಕೆ.
ಹೌದು ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀನಿ. ಇವು ಸೀಬೆ ಗಿಡ ಸ್ವಲ್ಪ ವೀಕ್ ಅದು, ಅಲ್ಲೇ 3 ವರ್ಷ ಆಯ್ತಲ್ಲ, ಗ್ರಾಫ್ಟೆಡ್ ಗಿಡ.
ಹ್ಞೂ ಹ್ಞೂ
ಅದಕ್ಕೆ ಬೇರೆ ಗಿಡ ಹಾಕೋಣ ಅಂದ್ಬಿಟ್ಟು ಗುಂಡಿ ತೋಡ್ ಬಿಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಮಳೆ ಈಗ ಬೇಸಿಗೆ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಹಾಕಿಲ್ಲ.
ಹ್ಞೂ.
ಅಷ್ಟು ಮಳೆಗಾಲಕ್ಕೆ ಗಿಡ ಕೀಳಲ್ಲ, ಗಿಡ ಹಂಗೆ ಇರುತ್ತೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಿಡ ಹಾಕ್ತೀನಿ, ಸಪೋಟ ತಂದು ಹಾಕ್ತೀನಿ.
ಓಕೆ, ಬೇರೆ ಗಿಡ ಹಾಕ್ತೀರಾ? ಅಡಿಕೆ ಅಲ್ಲ,
ಯಾಕಂದರೆ ಅದಕ್ಕೂ ಇದಕ್ಕೂ ಏನೂ ಸಂಬಂಧನೇ ಆಗಲ್ಲ.
ಅಡಿಕೆ ತೋಟದಲ್ಲಿ ಮಾಡ್ತಾರಲ್ಲ ಹಂಗೆ.
ಹೌದು
ಅಡಿಕೆ ತೋಟ, ತೆಂಗಿನ ತೋಟ ಹೋಗೋಕೆ ಮುಂಚೆ ಆಲ್ರೆಡಿ ಇನ್ನೊಂದು ಹಾಕೊಂಡಿರ್ತೀವಿ.
ಹೌದು, ಈ ಗಿಡ ನೀರು ಈಗಲೇ ಹೋಗಲ್ಲ, ಬಟ್ ಆ ಗಿಡ ಜಾಸ್ತಿ ನಾನು ದೊಡ್ಡಾಗಿ ಬಿಡಲ್ಲ, ಇಷ್ಟೇ, ಅದು ಅಷ್ಟೇ ಇರುತ್ತೆ.
ಹ್ಞೂ ಹ್ಞೂ. ಹೌದು, ಪ್ರೂನಿಂಗ್ ಮಾಡಿ ಹಂಗೆ ಇಟ್ಕೋತೀರಾ?
ಪ್ರೂನಿಂಗ್ ಮಾಡ್ತೀನಿ, ಕಾಯಿ ಕೀಳ್ತೀನಿ, ಅದ್ರ ಪಕ್ಕ ಇನ್ನೂ ಸಪೋಟ ಗಿಡ ಬೆಳೆಸ್ತೀನಿ.
ಹಾಂ.
ಈ ಗಿಡನೂ ಅಷ್ಟೇ.
ಹ್ಞೂ
ಆ್ಯಕ್ಚುಲಿ ಗಿಡ ಗೌರ್ಮೆಂಟಾಗಿ ಕೊಡ್ತಾರಲ್ಲ ಸರ್, ಗೌರ್ಮೆಂಟು ಕೃಷಿ ಇಲಾಖೆ ಕೊಡ್ತಾರಲ್ಲ ಆ ಗಿಡ ತಂದಾಕ್ತೆ, ಅದು ಕಸಿ ಗಿಡ ಅಂತಲೇ ಕೊಟ್ಟರು, ಬಟ್ ತಿನ್ನೋಕ್ಕೇನಷ್ಟು ಯೋಗ್ಯ ಇಲ್ಲ.
ಹ್ಞೂ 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 ಹ್ಞೂ. ಓಕೆ.
ನಮ್ಮ ನಾಟಿ ಗಿಡದಂಗೂ ಇಲ್ಲ.
ಯಾಕಂದರೆ ಕಾಯಿ ದಪ್ಪ ಬರುತ್ತೆ, ಬೀಜ ಸಿಕ್ಕಾಪಟ್ಟೆ ಗಟ್ಟಿ ಸರ್, ತಿನ್ನೋಕ್ಕೆ ಆಗಲ್ಲ.
ಹ್ಞೂ ಓಕೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲಾಬಾದ್ ಸಫೇದ.
ಹೌದು, ಅಲವ ಸಫೇದ ಇಷ್ಟಪ್ಪ ಬರುತ್ತೆ. ಇದನ್ನು ತಿನ್ವಲ್ಲ ನಾವು, ನಾನು 3 ಡೇಸ್ ಮುಂಚೆ ಕೀಳಬೇಕಿತ್ತು. ಇನ್ನು ಜಾಸ್ತಿ ಹಣ್ಣಾಗಿದೆ, ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿದೆ.
ಹಾಂ ಹೌದು. ಹ್ಞೂ ಹ್ಞೂ
ನೀವು ಇನ್ನೂ ಕಾಯಿ ಕಿತ್ತರೆ ಇನ್ನೂ ಸಖತ್ತಿರೋದು ನಿಮಗೆ ಟೇಸ್ಟು. ಅದಕ್ಕೆ ಇದಕ್ಕೂ ಹಂಗೆ ನಾನು ಸರ್, ನಾನು ಗಿಡ ಹಾಕ್ತೀನಲ್ಲ ಸರ್, ಸಪೋಟ ಗಿಡ ಅವೆಲ್ಲ ಇಷ್ಟೇ ಗುಂಡಿ ತೋಡೋದು,
ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ತೋಡ್ತೀನಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಗುಂಡಿ ಬೇಕಿಲ್ಲ.
ಓಕೆ. ಹೌದು.
ಗುಂಡಿ ತೋಡಿ ಗೊಬ್ಬರನೂ ಕೊಡೋಲ್ಲ, ಗಿಡ ಹಾಕ್ಬಿಡ್ತೀನಿ
ಅದು ನರ್ಸರಿ ಪ್ಯಾಕೆಟ್ ಎಷ್ಟು ಉದ್ದ ಇದೆ ಅಷ್ಟೇ.
ಅಷ್ಟೇ. ಅಷ್ಟು ತೊಗೊಬಿಟ್ಟು ಸ್ವಲ್ಪ ಗೊಬ್ಬರ ಕೊಟ್ಬಿಟ್ಟು ಇದು ಹಾಕ್ಬಿಡ್ತೀನಿ. ನೋಡಿ ಸರ್, ತೆಂಗು ನೋಡಿ ಸರ್, ಆ ನೀರಂತ ಏನಿಲ್ಲ ಸರ್, ಪೈಪ್ ಇದೆಯಲ್ಲ ಅದಕ್ಕೂ ಒಂದು ಡ್ರಿಪ್ ಪೈಪೇ ಹಾಕೋದು.
ಹಾಂ ಓಕೆ.
ಕಾಯಿಗಳು ನೋಡಿ ಹೇಗೆ ಬಿಟ್ಟಿದೆ, ಕಾಯಿ ಸೈಜ್ ನೋಡಿ. ನೀವು ಒಂದು ಎಳ್ನೀರು ಕುಡಿದ್ರಲ್ಲ ನಿಮಗೆ, ಒಂದು ಎಳ್ನೀರು ನಿಮಗೆ ಫುಲ್ ಆಯಿತಾ?
ಹ್ಞೂ ಹ್ಞೂ ಹೊಟ್ಟೆ ತುಂಬ <laughs> ಸಾಕು.
ಮತ್ತು ಆ ಥರ ಇದು ನೋಡಿ, ಇದು ತಂದ ಮಿರಾಕಲ್ ಫ್ರೂಟು ಎರಡು ಗಿಡ ತಂದು ಹಾಕಿದೆ, ಒಂದರ ಕಾಯಿ ಇದೆ ನೋಡಿ ಇಲ್ಲಿ.
ಹಾಂ ಹಾಂ ಓಕೆ.
ಅದು ನೀವು ಹುಳಿ ಇದೆ ತೋರಿಸ್ತಿದ್ದೆ ಇವಾಗ. ಒಂದು ಹಣ್ಣಿದೆ, ಹುಳಿ ಇದ್ದರೆ ತಿಂದ್ಬಿಟ್ಟು ನೀವು ಹಣ್ಣು ತಿಂದರೆ ಚೆನ್ನಾಗಿರುತ್ತೆ, ಫುಲ್ ಸ್ವೀಟ್ ಬರೋದು ನಿಮಗೆ.
ಹ್ಞೂ ಹ್ಞೂ ಓಕೆ.
ಹಣ್ಣಿದೆ ನೋಡಿ, ತೋತೀರಾ?
ಮಿರಾಕಲ್ ಫ್ರೂಟು ಅದನ್ನು ತಿನ್ಬಿಟ್ಟು ಬೇರೆ ಯಾವುದೇ ತಿಂದ್ರೂ.
ಹಾಂ, ಅದು ತಿಂದ್ಬಿಟ್ಟು ಹುಳಿ ಐಟಮ್ ಬರುತ್ತಲ್ಲ, ನಿಂಬೆ ಆ ಥರ, ನಿಂಬೆ ರಸನೇ ಕುಡೀರಿ, ಅದು ನಿಮಗೆ ಸ್ವೀಟ್ ತಿನ್ನಂಗೆ ಆಗುತ್ತೆ.
ಹಾಂ ಹೌದು.
ಅದು ಹಣ್ಣಿದೆ ನೋಡಿ, ಕಾಯಿ ಆಗಿದೆ ವೇದ.
ನಿಂಬೆ ಇದ್ರೆ ತೊಗೋಬೋದಿತ್ತು.
ಹೌದು, ನಮ್ಮ ತೋಟದಲ್ಲಿ ನಿಂಬೆ ಬರ್ತಾಯಿಲ್ಲ ಸರ್. ನಾನು ತೋಟ ಸ್ಟಾರ್ಟ್ ಮಾಡೋಕ್ಕಿದ್ದಾಗಿಂದನೂ ನಿಂಬೆ ಗಿಡ ತೊಗೊಂಬಂದು ಹಾಕ್ತಾನೇ ಇದ್ದೀನಿ, ನಿಂಬೆ ಗಿಡನೇ ಹಾಕ್ತಾಯಿಲ್ಲ ನಮ್ಮ ತೋಟಕ್ಕೆ.
ಯಾಕೆ ಈ ಜಾಗಕ್ಕೆ ಅದು ಚೆನ್ನಾಗಿ ಬರುತ್ತಲ್ಲ?
ಏನೋ ಭೂಮಿ ಇದೇನೋ ಪ್ರಾಬ್ಲಮ್ ಗೊತ್ತಿಲ್ಲ.
ಹಾಂ, ಬಿಸಿಲು ಇದೆ, ಮೇಲೆ ನೀರು ಕಮ್ಮಿ ಇದೆ.
ಹೌದು ಹೌದು, ಬಟ್ ನಿಂಬೆ ಗಿಡ ಮತ್ತು ಆರೆಂಜ್ ಗಿಡನೂ ತಂದು ಹಾಕಿದ್ದೀನಿ.
ಹಾಂ
ಅವೆರಡು ಗಿಡ ಅಷ್ಟೇ ಚೆನ್ನಾಗಿ ಬಂದ, ಎರಡು ಗಿಡ ಆರೆಂಜ್ ಅಷ್ಟೇ ಬಂದಿರೋದು, ಬೇರೆ ಆರೆಂಜ್ ಗಿಡ ಚೆನ್ನಾಗಿ ಬರ್ತಾಯಿಲ್ಲ, ಏನಂತ ಗೊತ್ತಿಲ್ಲ.
ಓಕೆ.
ಎರಡು ನಿಂಬೆ ಗಿಡ ನಾಟಿ ಗಿಡನೂ ತಂದು ಹಾಕ್ತೆ, ಅವೆರಡು ಚೆನ್ನಾಗಿ ಬಂದಿದ್ದಾವೆ ನಾಟಿ ಗಿಡ ಎರಡು. ಸ್ವಲ್ಪ ಕಸಿ ಗಿಡ ಅಂತೂ ಒಂದು ಚೆನ್ನಾಗಿ ಬರ್ತಾಯಿಲ್ಲ, ಎಲ್ಲ ಒಣಗೋಗಿದ್ದಾವೆ. ತೋರಿಸ್ತೀನಿ ನಿಮ್ಗೆ ಬೇಕಾದ್ರೆ, ಎಲ್ಲ ಒಣಗೋಗಿರೋದು ಇವೆಲ್ಲ.
ಹಾಂ ಸರ್.
ಇದು ಸರ್ ಹಲಸು, ಹಲಸು ನನ್ನ ಹತ್ರ ಒಂದು 10 ವೆರೈಟಿ ಮೇಲಿದೆ ಸರ್.
ಹ್ಞೂ ಹ್ಞೂ
ಸಿಕ್ಕಿದ ವೆರೈಟಿ ಎಲ್ಲೆಲ್ಲಿ ಸಿಕ್ಕಿದ್ದು ಎಲ್ಲ ಕಲೆಕ್ಟ್ ಮಾಡ್ಕೊಂಬಂದು ನಂಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಲಸು ನಂಗೆ ತುಂಬ ಇಷ್ಟ. ಪರ್ಸ್ನಲಿ ನಂಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ.
ಓಕೆ.
ಇನ್ನೊಂದು ಅಂದರೆ ಹಲಸಿನಕಾಯಿ ಸಾಂಬಾರು ತುಂಬ ಇಷ್ಟ ನನಗೆ.
ಹ್ಞೂ
ಯಾಕಂದರೆ ನಾನು ವೆಜಿಟೇರಿಯನು, ಅದರಿಂದ ನಾನು ಹಲಸಿನಕಾಯಿ ಸಾರು ತುಂಬ ಇಷ್ಟಪಟ್ಟು ತಿಂತೀನಿ. ಅದರಲ್ಲೂ ನಂಗೆ ಅದಕ್ಕೋಸ್ಕರ ನಾನು ಹಲಸಿನ ಗಿಡ ಜಾಸ್ತಿ ಮಾಡಿದ್ದೀನಿ ಪರ್ಸ್ನಲಿ, ನಂಗೆ ಇಷ್ಟ ಇರೋದ್ರಿಂದ ನಾನು. ಬಟ್ ಬೇರೆ ಬೇರೆ ವೆರೈಟಿ ಯಾವ್ಯಾವ ಸಿಗುತ್ತೋ ಎಲ್ಲ ಕಲೆಕ್ಷನ್ ಮಾಡಿ ಕಲೆಕ್ಷನ್ ಮಾಡಿ ಎಲ್ಲ ಗಿಡನೂ ಹಾಕಿದ್ದೀನಿ ಸರ್.
ಸರ್, ಹಲ್ಸಲ್ಲಿ ಎಷ್ಟೊಂದು ಖಾದ್ಯಗಳು ಮಾಡ್ತಾರೆ ಗೊತ್ತಾ?
ಹೌದು, ಈಗ ಫ್ಯೂಚರ್ ಅದೇ ಸರ್. ಈಗ ಇವೇ ಹೌದು, ಇನ್ನು ಇಲ್ಲಿ ಹಾಕಿದ್ದೀನಲ್ವಾ, ಇದಾಗಲೇ 15 ವರ್ಷದ ಗಿಡ, ಮಾವಿನ ಗಿಡ.
ಹೌದು, ಹಂಗಾಗಿ ನೀವು ಹಲ್ಸಿನ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು. ಹಾಂ, ಮಾವು.
ಅದು ನಾನು ವರ್ಷ ವರ್ಷನೇ ಕಟ್ ಮಾಡ್ತೀನಿ, ನೀವು ನೋಡಿರ್ಬೋದು.
ಹಾಂ.
ಕಟ್ ಮಾಡಿ ಎಡೆ ಎಲ್ಲ ಕಡ್ಡಿ ಹಾಕಿದ್ದೀನಿ, ನಿಮ್ಗೆ ಕಾಣಿಸುತ್ತೆ ಅದು ಬೇರೆ ಬೇರೆ ಅಲ್ಲೆಲ್ಲ ನೋಡಿ.
ಹ್ಞೂ ಓಕೆ.
ಹಣ್ಣು ಕಿತ್ತಾದ್ಮೇಲೆ ಜುಲೈ ಆಗಸ್ಟ್ ಅನ್ನೋ ಟೈಮಲ್ಲಿ ಕೆಳಗಡೆ ಮಳೆ ಕತ್ತರಿಸ್ಬಿಡ್ತೀನಿ.
ಹ್ಞೂ
ರೆಂಬೆ ಎಲ್ಲ ಸವರ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಬಿಡ್ಕೋತೀನಿ.
ಓಕೆ.
ಅದು ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಇರಲಿ, ಯಾಕಂದರೆ ನಾನು ಅದಕ್ಕೆ 1 ರೂಪಾಯಿ ಯಾವುದು ಖರ್ಚು ಮಾಡ್ತಾಯಿಲ್ಲ.
ಹ್ಞೂ
ನೀರಿಲ್ಲ, ಗೊಬ್ಬರ ಇಲ್ಲ, ಅದಕ್ಕೆ ಮೇಂಟೆನೆನ್ಸ್ ಅಂತೂ ಇಲ್ಲವೇ ಇಲ್ಲ.
ಹಾಂ ಹಾಂ ಹಾಂ
ಅದ್ರ ಬುಡದಲ್ಲೇ ಗೊಬ್ಬರ ಒಳ್ಳೆ ಗಾಡಿ ಲೋಡಿದಂಗೆ ಗೊಬ್ಬರ ಬಿದ್ದಿದೆ ಅದ್ರ ಒಳಗಡೆ.
ನೋಡಿ. ಹ್ಞೂ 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 ಹೌದು
ಜೀರೋ ಮೇಂಟೆನೆನ್ಸಲ್ಲಿ ಬರ್ತಾಯಿದೆ. ಅದು ಯಾವತ್ತು ಗಿಡ ಹೋಗುತ್ತೋ ಆವತ್ತು ನಮ್ಮ ಹಲಸಿನ ಗಿಡ ಚೆನ್ನಾಗಾಗುತ್ತೆ.
ಹೌದು. ಹ್ಞೂ. ಹಾಂ ಹಾಂ.
ಅಷ್ಟೇವರೆಗೂ ಬೆಳ್ಕೊಳ್ಳಿ, ಅದು ಹೋದ್ಮೇಲೆ ಇವು ಎದೊಳುತ್ತೆ ನೋಡಿ.
ಓಕೆ.
ಇವೆಲ್ಲ ಬೇವಿನ ಗಿಡಗಳು ಅಷ್ಟೇ ಸರ್, ನಾವು ಹಾಕಿರೋ ಯಾವಲ್ಲ ಅವೇ ಹುಟ್ಟಿರೋವು.
ಹ್ಞೂ. ಏನು ಸಾಲು ಸಾಲ್ಗೂ ಕರೆಕ್ಟಾಗಿ ಹುಟ್ಟಿದೆಯಲ್ಲ ಸರ್?
ಅವು ಎಲ್ಲೆಲ್ಲ ಹುಟ್ಟಿರ್ತಾರೆ, ಸುಮ್ಮನೆ ಮಳೆಗಾಲ ತನಕ ಅದ್ದಿರ್ತೀವಿ, ಅಲ್ಲಿ ಪಕ್ಕ ಹುಟ್ಟಿರೋ ತಂದು ಪಕ್ಕಕ್ಕೆ ಅದ್ದಿರ್ತೀವಿ.
ಹಾಂ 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 ಹಾಂ.
ಅವೆಲ್ಲೇ ಮರ.
ಓಕೆ,
ನಮ್ಮ ಕಾಯಿ ಸೈಜ್ ನೋಡಿ ಸರ್,
ಚೆನ್ನಾಗಿದೆ.
ಹಿಂಗೆ. ಇದು ಬರ್ಬಡ ಚೆರಿ ಸರ್. ನಾವು ಹಣ್ಣಂತೂ ಒಂದು ಎರಡು ಸಲ ಬಿಟ್ಟಿತ್ತು, ನಾವು ಒಂದಿನ ಮಾತ್ರ ಟೇಸ್ಟ್ ನೋಡಿದೆ ಅಷ್ಟೇ, ಒಂದು ಹಣ್ಣು ನಮ್ಮ ಕೈ ಸಿಗ್ತಾಯಿಲ್ಲ, ಅದು ಹೋಗ್ತಾ ಇದೆ.
ಹಾಂ. ಹ್ಞೂ ಹ್ಞೂ. ಈಕೆ ಪಕ್ಷಿಗಳಿಗೆ. ಹಾಂ ಹಾಂ
ಈಗ ಸಂಕ್ರಾಂತಿ ಕಬ್ಬು ಹಾಕಿದ್ದೀನಿ. ಮನೆ ತಗೋ, ನಮ್ಮ ಮನೆಯಿಂದ ಕಬ್ಬಿತ್ತು, ಫುಲ್ ನಮ್ಮ ಮನೆಯಿಂದನೇ ಹಬ್ಕೊಂಬಿಟ್ಟಿತ್ತು, ಅಷ್ಟು ಕಬ್ಬಾಗೋದು.
ಹಾಂ
ಅದು ಸ್ವಲ್ಪ ಇದು ಕಬ್ಬದು, ಶುಗರ್ ಮಾಡ್ತಾರಲ್ಲ ಆ ಕಬ್ಬು. ಇದು ತಿನ್ನೋ ಕಬ್ಬು ಅಂದ್ಬಿಟ್ಟು ಎರಡು ಕಡ್ಡಿ ಹಾಕ್ಕೊಂಡಿದ್ದೀನಿ ಮಲ್ತವಿರಲಿ ಅಂದ್ಬಿಟ್ಟು.
ಹಾಂ.
ಇಲ್ಲಿ ಬನ್ನಿ, ಇದು ಅಲಸೆ, ಇದು ನಮ್ಮ ಲೋಕಲ್ ನರ್ಸರಿ ಇದು ಸರ್.
ಓಕೆ. ಹಾಂ.
ಗೋರ್ಮೆಂಟ್ ನರ್ಸರಿ ಕೊಡ್ತಾರಲ್ಲ, ಇಲ್ಲೇ ನಮ್ಮ ಏರವಳ್ಳಿ ಫಾರಮಲ್ಲಿ ಕಸಿ ಕಟ್ಟಿರೋ ಲೋಕಲ್ ವೆರೈಟಿ.
ಓಕೆ. ಹ್ಞೂ ಹ್ಞೂ
ವೆರೈಟಿ ಹೆಸರಿಲ್ಲ ಇದಕ್ಕೆ, ಕಸಿ ಗಿಡ ಅಷ್ಟೇ.
ಹ್ಞೂ. ಓಕೆ.
ಅದಕ್ಕೋಸ್ಕರ ಇಲ್ಲಿ ಇದಿತ್ತು, ಫ್ಯಾಷನ್ ಫ್ರೂಟ್ ಇತ್ತು, ತಂದು ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಈ ಎರಡು ಮಾವಿನ ಮರ ಏನಿದೆ ಎರಡೂ ಒಪ್ಕೊಂಬಿಟ್ಟಿತ್ತು.
ಓಕೆ.
ಹತ್ರ ವೀಡಿಯೋಸ್ ಇದೆ. ಎಷ್ಟು ಕಾಯಿ ಬಿಡೋದು ಅಂದರೆ, ನಂಗೆ ವಾರ ವಾರ ಬಂದರೆ ಒಂದು ಹತ್ತತ್ರ ಒಂದು ಅರ್ಧ ಮಂಕ್ಳಿ ಕಾಯಿ ಹಣ್ಣಾಗೋದು, ಹಣ್ಣು ಸಿಗೋದು ನನಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ಅಲ್ಲಿ 2 ವರ್ಷ ಆಯ್ತದು, ಈಗ ಸ್ವಲ್ಪ ಕಮ್ಮಿ ಆಗಿದೆ.
ಹಾಂ.
ಗಿಡಗಳು ನೋಡಿ ಬೆಳೀತಾ ಇದೆ, ಈಗ ಕಮ್ಮಿ ಆಗಿದೆ.
ಇದು ನಿಮ್ಮ ಬೋರು?
ಹೌದು, ಬೋರು ಸರ್.
ಹಾಂ ಹಾಂ.
ಕರೆಂಟ್ ಬಂದಿದೆ, ನೀರು ಹೋಗ್ತಾ ಇದೆ ಅನಿಸುತ್ತೆ,
ಕರೆಂಟ್ ಇದೆ, ಹೌದು.
ಅಡಿಕೆ ಗಿಡಕ್ಕೆ ಹೋಗ್ತಾ ಇದೆ ಅನಿಸುತ್ತೆ.
ಹಾಂ.
ಇಲ್ಲಿ ನೋಡ್ಬೋದು, ಇದು ಸೀಮೆ ಬದನೆ ಗಿಡ ಅಂತ ನೀವು ಕೇಳಿರ್ಬೋದು ಅನಿಸುತ್ತೆ.
ಸೀಮೆ ಬದನೆಕಾಯಿ, ಹೌದು.
3 ವರ್ಷದಿಂದ ಹಾಕಿಲ್ಲ ಸರ್.
ಹಾಂ ಹಾಂ.
ನಮ್ಮ ಮನೆಗಾಗಿ ಮಿಕ್ಕಿರುತ್ತೆ ಸರ್ ಗಿಡ ಕಾಯಿಗಳು.
ಈಗಿದೆಯಾ?
ಹೌದು, ಅಲ್ಲಿದೆ ನೋಡಿ,
ಓ, ಅಲ್ಲಿದೆಯಲ್ಲ.
ಎಷ್ಟಿದೆ ಸರ್. ನಮ್ಮ ರಿಲೇಟಿವ್ಸ್ ಎಲ್ಲ ಕೊಡ್ತೀವಿ, ಅದು ಖಾಲಿನೇ ಆಗಲ್ಲ, ಅಷ್ಟು ಕಾಯಿ ಬಿಡುತ್ತೆ.
ಹಾಂ ಹಾಂ
ಕೆಳಗಡೆ ಇರೋ ಗಿಡಗಳು ಅದು ಬಿದ್ದು ಗಿಡ ಆಗ್ತಾ ಇರೋವು, ನಮ್ಮ ಕೇಳ್ಕೊಳ್ಳೋದೆಲ್ಲ ಕೊಡ್ತಾಯಿದ್ದೀವಿ.
ಹಾಂ. ಓಕೆ.
ಅಲ್ಲೇ ಕಾಯಿ ಬಿದ್ದು ಗಿಡ ಆಗಿ ಅಲ್ಲೇ ಹಬ್ತಾ ಇದ್ದಾವೆಲ್ಲ.
ಹ್ಞೂ ಹ್ಞೂ ಹ್ಞೂ. ಈ ಥರದೊಂದು ಸೀಮೆ ಬದನೆಕಾಯಿ ಗಿಡ ಹಾಕೋಬಿಟ್ರೆ.
ಹೌದು, ನಿಮ್ಗೆ ಬೇಕಾದ್ರೆ ತೊಗೊಂಡೋಗಿ ಬೇಜಾನಿದೆ ಕೊಡ್ತೀನಿ. ಒಳ್ಳೆ ಗಿಡ ಆಗಿರೋಂಥ ಇದೆ, ಅಲ್ಲಿ ಒಳ್ಳೊಳ್ಳೆ ಗಿಡಗಳಿದ್ದಾವೆ, ತೊಗೊಂಡೋಗಿ ಹಾಕು.
ಹಾಂ. ಓಕೆ.
ಎಲ್ಲಾರ ಬದಿನಲ್ಲಿ ಸಿಗ್ಸಿ ಹಾಕ್ಬಿಡಿ, ಸಾಯೋದಿಲ್ಲ ಸರ್ ನಿಮಗೆ.
ಹಾಂ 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 ಹಾಂ. ಹೌದು.
ಮನೆಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಇಲ್ಲಿ ಹಲಸಿನ ಗಿಡ ನಮ್ಮ ಪಕ್ಕದ ತೋಟದವ್ರದ್ದು, ತುಂಬ ಒಳ್ಳೆ ಹಣ್ಣು, ಬೀಜ ಹಾಕಿದ್ದು, ಬೀಜದ ಮರ ಇವೆರಡು.
ಹಾಂ. ಹ್ಞೂ.
<laughs> ಅದಕ್ಕೆ ಒಪ್ಕೊಂಬಿಟ್ಟಿದೆ ಪಾಪ, ಅದು ಬೆಂಡ್ ಮಾಡಾಕ್ಬಿಟ್ಟಿದೆ ಹಲಸಿನ ಗಿಡನ.
ಏನು ಸರ್ ತರಕಾರಿಗೆ ಏನು ಸರ್ ನಿಮಗೆ ಬರೋನೇ ಇಲ್ವಲ್ಲ ಸರ್?
ಹಾಂ ಹೌದು, ಬೇಜಾನಿದೆ ಸರ್. ಅದೆಲ್ಲ ಅಲ್ಲೇ ಮೊಳಕೆ ಬರ್ತಾಯಿದೆ ನೋಡಿ.
ನೋಡಿ, ಎಲ್ಲ ಮೊಳಕೆ ಬಂದೈತಿದು.
ಅಲ್ಲೆಡೆ ತೋರಿಸ್ತೀನಿ ಬನ್ನಿ ನಿಮ್ಗೆ
ಇದನ್ನು ತಗೋ ಕಿತ್ತಾಕೊಂಡ್ರೆ ಸಾಕು.
ಸರ್. ಅಲ್ಲಿ ಗಿಡ ಅಷ್ಟು ಹಪ್ತರ ಕೊಡ್ತೀನಿ ಬನ್ನಿ, ಕೆಳಗಡೆ ಇದ್ದಾವೆ. ಆ ಮಾವಿನ ತೋಟದಲ್ಲಿ ತೋರಿಸ್ತೀನಿ ನಿಮಗೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದು ರೋಸ್ ಆಪಲ್ ಸರ್.
ಓಕೆ.
ಇದು ಗೊತ್ತಲ್ಲ ಸರ್, ಇದು ಮ್ಯಾಂಗೋಸ್ಟೀನು.
ಹಾಂ.
2 ವರ್ಷ ಆಯ್ತು ಸರ್ ತೊಗೊಂಬಂದು, ಮೇಲೆ ಎದೊಳ್ತಾನೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನು ತಂದಮೇಲೆ ಎರಡು ಎಲೆ ಆಗಿದೆ ಅಷ್ಟೇ.
ಓಕೆ.
ಬಿಸಿಲಿಗೆ ಆಗಲ್ಲ ಸರ್ ಇವೆಲ್ಲ.
ಅದೇನೇ ಸ್ವಲ್ಪ ನೆರಳು.
ಅಂದರೆ ಶೇಡಿಂಗ್ ಬರುತ್ತೆ, ಬಟ್ ಆದರೂ ನಮ್ಮ ಕಡೆಗೆ ಬೆಳೆಯೋಕ್ಕಾಗಲ್ಲ ಸರ್.
ಹ್ಞೂ.
ಸುಮ್ಮನೆ ಹೇಳ್ತೀವಿ ಅಷ್ಟೇ, ಅವೆಲ್ಲ ತುಂಬ ಕಷ್ಟ ಬೆಳೆಯೋದು, ಆಗಲ್ಲ.
ಓಕೆ. ಹಾಂ ಹಾಂ. ಹೌದು.
ಮತ್ತು ನಮ್ಗೆ ಈ ಸರ್ ನಮ್ಗೇನು ಬರುತ್ತೋ ಅದನ್ನು ನಾವು ಹಾಕೋಬೇಕು, ಬೇರೆದನ್ನು ನಾವು ಪ್ರಯತ್ನ ಪಡಬಾರ್ದು.
ಹೌದು, ಅದಕ್ಕೆ ಸುಮ್ಮನೆ ಜಾಸ್ತಿ ಹಾಕಿಲ್ಲ, ಅಲ್ಲೊಂದು ಗಿಡ ಅಲ್ಲೊಂದು ಗಿಡ ಎರಡು ಅಷ್ಟೇ.
ಹಾಂ,
ನಮ್ಗೇನು ಬರುತ್ತೋ ಅಷ್ಟು ನೋಡಿ. ಇಲ್ಲೂ ಸೀಬೇಕಾಗಿದೆ. ಅಯ್ಯೋ, ಹಣ್ಣೆ ಆಗ್ಬಿಟ್ಟಿದೆ ಸರ್ ಇದು.
ಓಕೆ.
ಕವರೇ ಬಂದ್ಬಿಡ್ತು. ತೊಳಿ ತಿನ್ನೀರು ಅಲ್ಲಪ್ಪ, ಸಫೇದಾನೆ.
ಯಾವುದಿದು? ಹಲೋ ಬಸ್ ಸರ್, ನೀವು ಹೇಳಿದ್ರಲ್ಲ ಜಾಸ್ತಿ ಹಣ್ಣಾದರೆ ರುಚಿನೇ ಇರಲ್ಲ ಅಂತ, ಹಣ್ಣೇ ಕೊಡ್ತಾ ಇದ್ದೀರಾ ನಮಗೆ.
ಹೌದು, ಅದು ಆ್ಯಕ್ಚುಲಿ ನಾವು ಬೆಂಗಳೂರು ಇರ್ತೀವಲ್ಲ, ನಮ್ಮ ಮನೆಯವರು ತಿಂದೇ ಇರಲ್ಲ, ನೋಡೇ ಇರಲ್ಲ.
ಯಾರು ಬರಲ್ವಾ?
ಇಲ್ಲಿ ಯಾರೂ ಬರಲ್ಲ, ನಮ್ಮ ಅಪ್ಪ ನಮ್ಮ ಇಬ್ಬರೇ ಇರೋದು ಇಲ್ಲಿ. ನಾವು ಬೆಂಗಳೂರಲ್ಲಿ ಇರೋದು.
ಹಾಂ ಹಾಂ, ಓಕೆ.
ನಾನು ವೀಕ್ಲಿ 2 ಡೇಸ್ ಇಲ್ಲಿ ತೋಟಕ್ಕೆ ಬರ್ತೀನಿ. ನಾನು ಬಂದಾಗ ಏನು ಸಿಗೋದು ಕಿತ್ಕೊಂಡು ಹೋಗ್ತೀನಿ.
ಹಾಂ ಹಾಂ. ನೀವು ಒಂಥರ ವೀಕೆಂಡೇ ಸರ್. ಸ್ಟಾರ್ಟಿಂಗೆಲ್ಲ ಹೆಂಗೆ ಕೊಟ್ರಿ ಟೈಮು ಹಾಕ್ದಾಗ, ಇವೆಲ್ಲ ಪ್ಲಾಂಟೇಶನ್ ಮಾಡಿದಾಗ?
ಯಾವಾಗ? ಹೌದು, ಲಾಕ್ಡೌನ್ ಇತ್ತು, ಲಾಕ್ಡೌನ್ ಸ್ಟಾರ್ಟ್ ಮಾಡಿದ್ದು.
ಅವಾಗ ವೀಕೆಂಡ್ ಬಂದರೆ ಆಗಲ್ಲ, ಲಾಕ್ಡೌನ್ ಇತ್ತಲ್ಲ.
ಲಾಕ್ಡೌನ್ ಸ್ಟಾರ್ಟ್ ಮಾಡಿದೆ. ಮತ್ತು ವೀಕೆಂಡಲ್ಲಿ ಇವೆಲ್ಲ ನಾನು ಒಂದೇ ಸಲ ಯಾವುದೂ ಹಾಕಿಲ್ಲ ಸರ್.
ಹಾಂ,
ಈಗ ನಾನು 22ರಲ್ಲಿ ಯಾವಾಗ ಸ್ಟಾರ್ಟ್ ಮಾಡೋದು ಮಳೆಗಾಲದಲ್ಲಿ, ಅವಾಗ ಆ ವರ್ಷ ತುಂಬ ಮಳೆ ಇತ್ತು.
ಓಕೆ.
2022 ನಿಮಗೆ ತುಂಬ ಮಳೆ ಇದ್ದಿದ್ದಂಥ ವರ್ಷ ಅದು. ಈ ದಂಡು ಇಲ್ಲೇ ಮಡಗ್ತೀನಿ, ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಸರ್. ನಾನು ವಾರ ವಾರ ಶನಿವಾರ ಭಾನುವಾರ 2 ದಿನ ರಜಾ ನನಗೆ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ತೀನಿ ನಾನು, ವೀಕ್ಲಿ ನನಗೆ ಮಂತ್ಲಿ 2 ಡೇಸ್ ಲೀವ್ ಸಿಗುತ್ತೆ ನಮ್ಮದು ಲೀವು.
ಹ್ಞೂ
ಫ್ರೈಡೇ ಹಾಕೊಂಬಿಟ್ರೆ ನಾನು ವೀಕ್ಲಿ ವೀಕ್ಲಿ ನಾನು ಊರಿಗೆ ಬರ್ಬೇಕಾದ್ರೆ ಕಾರಲ್ಲಿ ಹಾಕೊಂಬಂದ್ಬಿಡ್ತಿದ್ದೆ ಗಿಡಗಳು. ಈಗ ಒಂದು ವಾರ ಫಿಕ್ಸ್ ಮಾಡ್ಕೋತಿದ್ದೆ, ಈ ವಾರ ಹಲಸಿನ ಗಿಡನ ತುಂಬ್ಕೊಂಬಂದ್ಬಿಡೋದು, 3 ದಿನ ಸಿಗ್ತಾ ಹಾಕ್ಬಿಟ್ಟು ಹೋಗ್ಬಿಡೋದು, ನೀರೆಲ್ಲ ನಾನೇ, ನಮ್ದು ಯಾವುದೂ ಇಲ್ಲ. ಪೈಪ್ ಎಳ್ದಿರ್ತೀವಿ, ಪೈಪ್ ಎಳೆಯೋದು ಮಾಮೂಲಿ ರೋಲ್ ಎಳೆಯೋದು, ಸಣ್ಣ ಪೈಪ್ ತೂತಿ ಪೈಪ್ ಹಾಕೋದಷ್ಟೇ.
ಹಾಂ ಹ್ಞೂ ಪ್ಲೇನ್ ಲ್ಯಾಟ್ರಲ್ಲು ತೂತು ಹಾಕೋದು.
ಹಾಂ, ನಮ್ಮದು ಮಾಮೂಲಿ ಪೈಪ್ ಸೆಟ್ ಹಾಕ್ಕೊಂಡಿದ್ದೀವಲ್ಲ, ಈ ಕಡೆ ಪೈಪ್ ಎಳೆಯೋದು, ಈ ಕಡೆ ಪೈಪ್ ಎಳೆಯೋದು, ತೂತಿಕ್ಕೋದಷ್ಟೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮನೇಲಿ ಇಡ್ತಾರೆ, ಕರೆಂಟ್ ಬಂದಾಗ ಮೋಟ್ರ್ ಆನ್ ಮಾಡ್ಕೋತಾರೆ, ನೀರು ಹೋಗುತ್ತೆ.
ಹೌದು.
ವೀಕ್ಲಿ ವೀಕ್ಲಿ ಇನ್ನೊಂದು ವೀಕಿಗೆ ಇನ್ನೊಂದು ಥರ ಹಣ್ಣು, ಇನ್ನೊಂದು 10 ಗಿಡ ತರೋದು. ಹಂಗೆ ಬೇರೆ ತರಿಸಿ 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 ಒಂದು ವೀಕ್ ವೀಕ್ ಬಂದಂಗೆ ಬಂದಂಗೆ ಆ ಗಿಡ ಹಾಕಿ ಅಷ್ಟು ಮಾಡಿರೋದು.
ಹಾಂ ಹಾಂ, ಓಕೆ.
ನಾನು ಬೇರೆ ಕಡೆ ಸರ್, ಈ ಬೆಂಗಳೂರು ಸುತ್ತಮುತ್ತ ನಿಂಗೆ ಎಲ್ಲೆಲ್ಲಿ ಯಾವ ನರ್ಸರಿ ಇದೆಯೋ ಎಲ್ಲ ನರ್ಸರಿ ಗಿಡ ತಂದಿದ್ದೀನಿ ಸರ್.
ಹಾಂ, ಓಕೆ.
ಒಂದು ನರ್ಸರಿ ಅಂತೆಲ್ಲ, ಆ ಬೆಂಗಳೂರು ಸುತ್ತಮುತ್ತ ನಾನು ಎಲ್ಲ ನರ್ಸರಿ ವಿಸಿಟ್ ಕೊಟ್ಟಿದ್ದೀನಿ.
ಹಾಂ, ಓಕೆ. ದಾಳಿಂಬೆ.
ಇದು ದಾಳಿಂಬೆ ಸರ್, ಇದನ್ನು ಕೊಲ್ಕೊತ್ತಾನೆ ತರಿಸ್ದೆ.
ಹ್ಞೂ,
ಇದು ವೆರೈಟಿ ಬಾಯಲ್ಲಿ ಹೆಸರು ಬರ್ತಾಯಿಲ್ಲ, ಬಟ್ ಚೆನ್ನಾಗಿ ಬರ್ತಾಯಿಲ್ಲ ಸರ್.
ಓಕೆ. ಹ್ಞೂ, ಹಾಂ ಹಾಂ,
ಕಾಯಿ ಬೀಜ ತುಂಬ ಗಟ್ಟಿ ಬರ್ತಾಯಿದೆ, ಒಳಗಡೆ ಬೀಜ ತುಂಬ ಗಟ್ಟಿ ಬರ್ತಾಯಿದೆ. ಅದಕ್ಕೆ ಈ ಸಲ ತೆಗ್ಬಿಡೋಣ ಅಂತ ಮಾಡಿದ್ದೀನಿ. ಯಾಕಂದರೆ ಸ್ಟಾರ್ಟಿಂಗ್ ವರ್ಷ ಕಾಯಿ ಬಿಟ್ಟ 1-2, ಆಮೇಲೆ ಈ ಸಲ ಯಾಕೋ ಕಾಯೇ ಬಿಡ್ತಾಯಿಲ್ಲ.
ಓಕೆ. ಹಾಂ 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 ಹಾಂ.
ಆ್ಯಕ್ಚುಲಿ ದಾಳಿಂಬೆ ಎಲ್ಲ ನಮ್ಗೆ ಆಗಲ್ಲ, ಕೆಮಿಕಲ್ ಫಾರ್ಮಿಂಗೇ ಫಿಕ್ಸ್ ಅದು. ನ್ಯಾಚುರಲ್ ಮಾಡಬೇಕು ಅಂದರೆ ಹೇಳ್ಬೋದು, ಬಟ್ ಮನೆಗೆ ನಿಂಗೆ 1-2 ಸಿಗುತ್ತೆ ಅಷ್ಟೇ.
<laughs> ಹೌದು. ಹಾಂ,
ಸ್ಟಾರ್ಟಿಂಗ್ ಒಂದು ವರ್ಷ ನಿಮಗೆ ಮನೆಗೆ 1-2 ಸಿಗ್ಬೋದೇನೋ, ಆಮೇಲಂತೂ ನಿಮಗೆ ಬರಲ್ಲ ಸರ್ ಅದು.
ಓಕೆ.
ಅದಕ್ಕೆ ಹೌದು, ಅದಕ್ಕೆ ತೆಗೆದುಬಿಟ್ಟು ಬೇರೆ ಗಿಡ ಹಾಕೋಕೆ ಪ್ಲಾನ್ ಮಾಡಿದ್ದೀನಿ.
ಕೆಮಿಕಲ್ ಫಾರ್ಮಿಂಗ್, ಅದು ಕೆಮಿಕಲ್ ಜಾಸ್ತಿ ಹಾಕ್ಬೇಕಂತಾರೆ. ನಮ್ಮ ನಾಟಿ ಹಾಕೊಳ್ಳಿ, ಹಾಕೊಳ್ಳೋದಾದರೆ ನಮಗೆ ಸೂಕ್ತ ಅದು.
ಅಲ್ಲೊಂದು ಗಿಡ ನಾಟಿ ಗಿಡ ಇದೆ, ಹೌದು, ನಾಟಿ ತುಂಬ ಕಾಯಿ ಬಿಟ್ಟಿತ್ತು ಅಲ್ಲ, ನಾಟಿ ಅದು ಪ್ರೂನಿಂಗ್ ಮಾಡಿಬಿಟ್ಟಿದ್ದೀನಿ.
ಹಾಂ ಹಾಂ, ಓಕೆ.
ನಾಟಿ ಈಗ 5 ಗಿಡ ಇದೆ, ಇದು ತೆಗೆದು ಬಿಡ್ತೀನಿ.
ಹಾಂ
ನೆಕ್ಸ್ಟ್ ಮಳೆಗಾಲ ತೆಗೆದು ಬೇರೆ ಗಿಡ ಹಾಕ್ತೀನಿ.
ಹಾಂ.
ಗೊತ್ತಲ್ಲ ಮೆಕಡೋಮಿಯಾ,
ಹ್ಞೂ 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 ಎಷ್ಟು ಕೊಟ್ರಿ ಒಂದು ಗಿಡಕ್ಕೆ?
ಇದು 2 ವರ್ಷ ಸರ್. ನಾನು ತಂದಾಗ ನಾನು ನಿಮಗೆ ಯಾಕೆ ನಿಜ ಹೇಳ್ತಾ ಇದ್ದೀನಿ ನೋಡಿ, ಇಷ್ಟೇ ಇದ್ದಿದ್ದು ಗಿಡ, ನನ್ನ ಕಡ್ಡಿ ಇದೆಯಲ್ಲ ಇಷ್ಟೇ ಇದ್ದಿದ್ದು.
500 ರೂಪಾಯಿ. ಹ್ಞೂ ಹ್ಞೂ ಅಷ್ಟೇ. ಹ್ಞೂ
ಅದಕ್ಕೆ 400 ರೂಪಾಯಿ ಗಿಡ ತೊಗೊಂಡ್ರು.
ಹ್ಞೂ ಹ್ಞೂ ಓಕೆ.
ಎಷ್ಟು 2.5 ವರ್ಷ ಸರ್ ಗಿಡ ಇದಕ್ಕೆ ನೋಡಿದ್ರೆ ಅಷ್ಟೇ.
ಹ್ಞೂ
ಇವಾಗ ಮನೆ ತಂದಾಕಿದ್ದೀನೋ ಅಂತ ನಿಮ್ಗೆ ಕಾಣ್ಬೋದು.
ಹೌದು.
ನಾನು ತಂದಾಗ ಇಷ್ಟೇ ಗಿಡ ಇದ್ದಿದ್ದು. ಈಗ ಯಾವಾಗ ತಂದಾಕಿದ್ನು ಇವೆಲ್ಲ, ಇದು ಅವಾಗಲೇ ತಂದಾಕಿರೋದು.
ಹ್ಞೂ ಹ್ಞೂ ಮಾತ್ರ ದೊಡ್ಡದಾಗಿ ಬಿಟ್ಟರೆ ಸರಿಯಾಗಿ ಬಿಡುತ್ತೆ.
ಹೌದು, 2.5 ವರ್ಷ ಗಿಡ ಇದು, ಅಷ್ಟು ಬೆಳೆದಿದೆ.
ಹಾಂ ಹಾಂ
ತುಂಬ ಸಣ್ಣ ಸಸಿ ಕೊಟ್ಟಿರೋ ಸರ್ ನರ್ಸರಿಲಿ.
ಓಕೆ,
ಇದು 2 ಗಿಡ ಜಾಸ್ತಿ ಹಾಕಿಲ್ಲ ಸರ್, 2 ಗಿಡ ಹಾಕ್ಕೊಂಡಿರೋದು, 2 ಗಿಡ ಮಾತ್ರ ಹಾಕ್ಕೊಂಡಿದ್ದೀನಿ.
ಸಾಕು.
ಇದೆಲ್ಲ ಬಟರ್ ಫ್ರೂಟ್. ಇದು ಹೇಳಿದ್ನಲ್ಲ, ಅವು ದೊಡ್ಡ ಸಸಿಗಳೆಲ್ಲ ಒಂದು ಮುಂಚೆ ಹಾಕಿದ್ದು. ಇದು ಒಂದಷ್ಟು ಗಿಡ ಹೋಗ್ಬಿಟ್ಟು, ಮಳೆ ಜಾಸ್ತಿ ಆಗಿ ಹೋಗ್ಬಿಟ್ಟು ಒಂದು ವರ್ಷ ಲೇಟಾಗಿ ರಿಪ್ಲೇಸ್ ಮಾಡಿದ್ದು.
ರಿಪ್ಲೇಸ್ ಮಾಡಿರೋದು. ಓಕೆ.
ಇವೆಲ್ಲ 2 ವರ್ಷದ ಗಿಡಗಳು ಬಟರ್ ಫ್ರೂಟು.
ಹಾಂ ಹಾಂ
ನಿಮ್ಗೆ ಹೇಳಿದ್ನಲ್ಲ ನಿಂಬೆ ಅಂತ, ತಂದು ಹಾಕ್ತಾನೆ ಇದ್ದೀನಿ ಸರ್.
ಹ್ಞೂ ಬರ್ತಾಯಿಲ್ಲ.
ಸುಮ್ಮನೆ ಚಿಕ್ಕ ಹೊಡಿತಾ ಇದ್ದಾವೆ ಅಷ್ಟೇ, ಬರ್ತಾಯಿಲ್ಲ.
ಹ್ಞೂ
ನೋಡಿ ಅಲ್ಲೊಂದಿದೆ, ಒಂದು ಹತ್ತೇನೋ ತಂದು ಹಾಕಿದ್ದೆ, ಎಲ್ಲ ಹೋಗ್ತಾಯಿದೆ ಸರ್, ಬರ್ತಾನೆ ಇಲ್ಲ.
ಓಕೆ.
ಚಿಗುರಿದ್ದಾವೆ, ಬರ್ತಾನೆ ಇಲ್ಲ ನೋಡಿ. ಯಾಕೋ ನಮ್ಮ ತೋಟಕ್ಕೆ ನಿಂಬೆ ಆಗ್ತಾಯಿಲ್ಲ ಸರ್.
ಹಾಂ ಹಾಂ
ಎರಡು ಒಂದು ಬನಾನ ಸಪೋಟ ಇದೆ, ಇನ್ನೊಂದು ರೆಡ್ ಸಪೋಟ ಅಂತ ಕೊಟ್ಟಿದ್ದಾರೆ, ದಪ್ಪದು ಅಂತ, ದೊಡ್ಡ ತುಂಬ ಸೈ.
ಹಾಂ ಓಕೆ.
ಅದೊಂದು ಗಿಡ ಹಾಕಿದ್ದೀನಿ, ತಂದು ಹಾಕಿದ್ದೀನಿ ಅಷ್ಟೇ.
ಹಾಂ ಹಾಂ ಹಾಂ
ಅದು ಗೊತ್ತಲ್ಲ ನಿಮ್ಗೆ, ಇದು ಸೀತಾಫಲ ಬರುತ್ತಲ್ಲ ಸರ್,
ಹೌದು.
ಏನಂತಾರೆ ಸರ್ ಅದು, ಬಾಯಲ್ಲಿ ಹೆಸರು ಬರ್ತಾಯಿಲ್ಲ.
ಏನು ರಾಮಫಲನಾ?
ರಾಮಫಲ, ಸಾರಿ ರಾಮಫಲ.
ಎಲೆ ಎಷ್ಟುದ್ದ ಇದು?
ಇದು ಇದರಲ್ಲಿ ತಂದಿದ್ದು ಸರ್, ನರ್ಸರಿನಲ್ಲಿ ತಂದಿದ್ದು.
ಹಾಂ ಹಾಂ
ಆ್ಯಕ್ಚುಲಿ ಹೇಳಬೇಕು ಅಂದರೆ ಹೂವು ಆಗ್ತಾಯಿದೆ, ಕಾಯಿ ಕಚ್ತಾ ಇಲ್ಲ. ಒಂದೇ ಗಿಡ ಇರೋದು, ಇನ್ನೊಂದು ಗಿಡ ಬೇಕು ಗೊತ್ತಿಲ್ಲ.
ಹಾಂ
ಬಟ್ ಇನ್ನೊಂದು ಇದು ಪಾಲಿನೇಷನ್ ಹೆಂಗೆ ಮಾಡಬೇಕೋ ಗೊತ್ತಿಲ್ಲ. ಬಟ್ ಹೂವು ತುಂಬ ಆಗ್ತಾಯಿದೆ, ಕಾಯಿ ಕಚ್ತಾ ಇಲ್ಲ.
ಹ್ಞೂ ಅಲ್ಲ, ಇದರಲ್ಲೂ ಗಂಡು ಗಿಡ ಅಂತಿದೆಯಾ?
ಅಂದರೆ ಅದು ನನಗೆ ಗೊತ್ತಿಲ್ಲ. ಅದು ಇದು ನಮಗೆ ನರ್ಸರಿ ಕೊಡಬೇಕಾದ್ರೆ ಕಸಿ ಗಿಡ ಅಂತಲೇ ಕೊಟ್ಟರು, ಮಾಮೂಲಿ ಇದ್ರ ಗಿಡ ಅಂತಲೇ ಕೊಟ್ಟರು.
ಹಾಂ ಹಾಂ ಓಕೆ.
ಬಟ್ ಹೂವು 2 ವರ್ಷದಿಂದನೇ ಆಗ್ತಾಯಿದೆ, ಕಾಯಿ ಮಾತ್ರ ಕಚ್ತಾ ಇಲ್ಲ.
ಹಾಂ, ಏನು ರಾಮಫಲನಾ ಇದು?
ನಾನು ಹೌದು ರಾಮಫಲ
ಓಕೆ.
ಸುಮ್ಮನೆ ಬಿಟ್ಟಿದ್ದೀನಿ, ಅದು ಬಿಡಲಿ ಇಲ್ಲ ಮರ ಆಗಲಿ ಹಂಗೆ ಬಿಟ್ಟಿದ್ದೀನಿ.
ಹಾಂ, ಅಲ್ಲ ಬಿಡಿ, ನಿಮ್ಗೆ ಗೊಬ್ಬರ ಕೊಟ್ಟಿದ್ದೆಲ್ಲ ಜಾಗ.
ಯಾವಾಗ ಆಗುತ್ತೋ ಅವಾಗ ಆಗಲಿ ಅಷ್ಟೇ, ಅದರಿಂದ ಏನೋ ಪ್ರಾಬ್ಲಮ್ ಇಲ್ಲ.
ಹೌದು,
ಅದು ಅದು ಬರೋ ನೀರೆಲ್ಲ ಪರಂಗಿ ಮರ ಬಿಡಲಿ ನಮ್ಗೆ ಸಾಕು.
ಕರೆಕ್ಟ್.
ಅದೇ ಹುಟ್ಟಿರೋ ಪರಂಗಿ ಮರ, ಅದು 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 ಕೊಡಲಿ ಸಾಕು.
ಹಾಂ ಹೌದು.
ಇದು ರೆಡ್ ಸೀತಾಫಲ ಸರ್, ಇದು
ಹಾಂ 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 ಓಕೆ.
ರೆಡ್ ಸೀತಾಫಲ ಅಂತ ಒಂದು ಹಾಕಿದ್ದೀನಿ. ಇದು ಹೇಳಿದ್ನಲ್ಲ, ಇದು ವೈಟ್ ನೇರಳೆ ಸರ್.
ವೈಟ್ ನೇರಳೆ.
ಹೌದು, ಇದು ಆಲೇ 2 ವರ್ಷ ಆಯ್ತು ಹಾಕಿ.
ಎಲೆ ಎಲೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹೌದು, ಇದು 4 ಗಿಡ ಇದೆ.
ಹಾಂ
ಅವು ಆ ಫಸ್ಟ್ ವರ್ಷನೇ ಅದರಲ್ಲಿ ಕಾಯಿ ಬಿಟ್ಟಿತ್ತು, ಒಂದೆರಡು ಬಿಟ್ಟಿತ್ತು.
ಹ್ಞೂ ಹ್ಞೂ ಓಕೆ.
ಇವು ಮತ್ತೇನಾಗಿಲ್ಲಪ್ಪ, ಸ್ಟಾರ್ಟ್ ನೋಡಿಲ್ಲ ಸರ್, ಹೂವು ಆಗ್ತಾಯಿದೆ.
ಹಾಂ, ಹೂವು ಆಗಿದೆ.
ನಾನು ನೋಡಿದ್ದು ಇವಾಗಲೇ, ನಾವು ಹತ್ರಕ್ಕೆ ಬಂದು ಅಬ್ಸರ್ವ್ ಮಾಡಿರಲಿಲ್ಲ.
ಓಕೆ.
ಫಸ್ಟ್ ವರ್ಷ ಬಿಟ್ಟಿತ್ತು, ಆ ಮರದಲ್ಲಿ ಎರಡೇ ಎರಡು ಹಣ್ಣಾಗಿತ್ತು ನೋಡಿ.
ಹಾಂ ಓಕೆ.
ಇಲ್ಲೆಲ್ಲ ಆಗ್ತಾಯಿದೆ ನೋಡಿ.
ಹ್ಞೂ ಏ ಒಳ್ಳೆ ಚೆನ್ನಾಗಿರುತ್ತೆ ಇದ್ರನ್ನು.
ಹೌದು, ಅದು ಹೂವು ಆಗಿದೆ ಗೊತ್ತಿಲ್ಲ, ಅದು ಫಸ್ಟ್ ವರ್ಷನೇ ಬಿಟ್ಟಿತ್ತದು,
ಹಾಂ ಸರ್, ಬನ್ನಿ.
ಈ ವರ್ಷ ಆಗ್ತಾಯಿದೆ ನೋಡಿ. ಇದೆಲ್ಲ ರೀಸೆಂಟಾಗಿ ರಿಪ್ಲೇಸ್ ಮಾಡಿರೋದು ಇದು ಹೋದ ವರ್ಷ.
ಹಾಂ ಹಾಂ ಹಾಂ
ನೋಡಿ, ಹೇಳಿದ್ನಲ್ಲ ಒಣಗೋಗ್ತಾ ಇದ್ದಾವೆ ಅಂತ, ನೋಡಿ ಇದು ಹೋಗಿದೆ
ಹಾಂ
ಎಲ್ಲ ರಿಪ್ಲೇಸ್. ಅದಕ್ಕೆ ನಿಂಬೆ ತೆಗ್ಬಿಡೋಣ ಅಂತಿದ್ದೀನಿ, ಬೇರೆ ಗಿಡ ಹಾಕೋಣ ಅಂತಿದ್ದೀನಿ.
ಓಕೆ. ಇಲ್ಲ ಅದೇ ಹೋಗ್ಬಿಡುತ್ತೆ ಬಿಡಿ, <laughs> ನೀವೇನು ತೆಗೆಯೋದು.
ಹೌದು, ಇದು ವಿಯೆಟ್ನಾಂ ಮರಳಿ.
ವಿಯೆಟ್ನಾಮಲ್ಲಿ ಯಾವಾಗ ಬರುತ್ತಂತೆ ಇದು ಅರ್ಲಿಯಾಗಿ ಎಷ್ಟು?
ಹೌದು ಸರ್, ಆಗಲೇ ಬಿಟ್ಟಿತ್ತು, ಹೋದ ವರ್ಷನೇ ಬಿಟ್ಟಿತ್ತು.
ಹಾಂ ಹಾಂ
ಲಾಸ್ಟ್ ಇಯರ್ ಏನಾಯಿತು ಅಂದರೆ ನಮ್ಮ ಹೊಸ ಸ್ವಲ್ಪ, ಹೌದು, ಅದಕ್ಕೆ ಕೆಳಗಡೆ ತೋರಿಸ್ತೀನಿ ನಮ್ಮವ್ವ ಹತ್ತತ್ರ ಒಂದು 25 ಗಿಡ ವಿಯೆಟ್ನಾಂ ಮರಳಿನೇ ಇದೆ, ಎಲ್ಲ ಕಾಯಿ ಬಿಟ್ಟಿದ್ದಾವೆ, ತೋರಿಸ್ತೀನಿ ನಿಮಗೆ.
ಒಂದು ವರ್ಷಕ್ಕೆ ಬಿಡುತ್ತಾ ಇದು? ಹಾಂ ಹಾಂ ಚೆನ್ನಾಗಿರುತ್ತೆ ಹಣ್ಣು?
ಹಣ್ಣು ತಿಂದಿಲ್ಲ ಈ ವರ್ಷ, ನಾನು ಕಾಯಿ ಬಿಟ್ಟಿದ್ದೀನಿ, ಅಂದರೆ ಹಣ್ಣು ಕಾಯಿ ಬಿಟ್ಕೊಂಡಿದ್ದೀನಿ.
ಹಾಂ ಓಕೆ.
ಹೋದ ವರ್ಷ ಪೀಚೆಲ್ಲ ಕಿತ್ತಾಕಿದ್ದೆ, ಈ ವರ್ಷ ಹಣ್ಣಿಗೆ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಈ ವರ್ಷ ನೋಡಬೇಕು ಹೇಗಿರುತ್ತೆ ಟೇಸ್ಟು ಅಂತ.
ಟೇಸ್ಟ್ ಅಂತ ಹೌದು.
ಇದು ಹೋದ್ಸಲಿ ನಮ್ಮ ಹೊಸ ಸ್ವಲ್ಪ ಮೇಯ್ಕೊಂಬಿಟ್ಟಿತ್ತು ನೋಡಿ,
ಅಲ್ಲ ಅದೆಷ್ಟೇ ಬೇಗ ಬಂದರೂ ಹಣ್ಣು ಟೇಸ್ಟ್ ಇಲ್ಲ ಅಂದರೆ ವೇಸ್ಟೇ ಅದು.
ಯಾಕಂದರೆ ನಮ್ಮಲ್ಲಿ ಕುತ್ತಕಾಯಿ ಡಿಮ್ಯಾಂಡ್ ಇದೆ, ಕುತ್ತಕಾಯಿ ತೊಗೊಂಡೋಗ್ತಾರೆ.
ಹಾಂ ಕೊತ್ತಕಾಯಿ ಸಾಂಬಾರಿಗೆ.
ಹೌದು, ಅದೇ ಪರ್ಪಸ್ಗೋಸ್ಕರ ಹಾಕಿರೋದು. ಇದು ಹೊಸ ಮೇದಿತ್ತು ಸ್ವಲ್ಪ, ಇದು ಕಾಯಿ ಬಿಡಬೇಕಿತ್ತು, ಫಸ್ಟ್ ಹಾಕಿದ್ದಿದೆ ನಮ್ಮ ತೋಟದಲ್ಲಿ ವಿಯೆಟ್ನಾಮಲ್ಲಿ.
ಹಾಂ ಹಾಂ ಓಕೆ. ಹಾಂ ಹಾಂ ಇಲ್ಲಿ ನಿಮ್ಮ ಕಡೆ ಹಂಗಾರೆ ಸಾಂಬಾರು ಜಾಸ್ತಿ ಮಾಡ್ಕೊಂಡು ತಿಂತಾರಾ?
ನಮ್ಮಲ್ಲಿ ಹಲಸಿ ಮರಕ್ಕೆ ಡಿಮ್ಯಾಂಡ್ ಇದೆ ಸರ್. ನೀವು ಎಲ್ಲೂ ಮಾರ್ಕೆಟ್ ಮಾಡೋ ಅವಶ್ಯಕತೆಯೇ ಇಲ್ಲ.
ಹಾಂ
ನಿಮ್ಮ ಮರ ಚೆನ್ನಾಗಿದ್ದು ಅಂದರೆ ಅವರೇ ಬಂದು ತೊಗೊಂಡೋಗ್ತಾರೆ, ತರಕಾರಿ ತೊಗೊಂಡೋಗ್ತಾರೆ, ಹಣ್ಣು ಅಷ್ಟೇ.
ತರಕಾರಿಗೇನೆ ತಗೋಗ್ಬಿಡ್ತಾರೆ.
ನಮ್ಮದು ಈ ಮರ ಇದೆಯಲ್ಲ ಸರ್, ಇದು ದೊಡ್ಡ ಮರ ನೋಡಿದ್ರ ನೀವು?
ಹಾಂ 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 ಹೌದು, ದೊಡ್ಡದು.
ಹೌದು, ಅದರಲ್ಲಿ ನಮ್ಮ ಮನೆಗಾಗಿ ನಾವೆಲ್ಲ ತಿಂದು ವರ್ಷಕ್ಕೆ ಒಂದು 2,000 ದುಡ್ಡಾಗುತ್ತೆ.
ಹಾಂ 2000?
ಹೌದು, ಒಂದೊಂದು ಕಾಯಿ 50 ರೂಪಾಯಿ ಹಂಗೆ ಅವನೇ ಕಿತ್ಕೊಂಡು ತುಂಬ್ಕೊಂಡು ಹೋಗ್ತಾನೆ.
ಓಕೆ. ಹಾಂ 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 ಓಕೆ ಓಕೆ.
ದಪ್ಪ ಸೈಜ್ ತುಂಬ ಬರುತ್ತೆ, ಬಟ್ ಸ್ವಲ್ಪ ಟೇಸ್ಟ್ ಕಮ್ಮಿ, ಯಾಕಂದರೆ ನೀರು ಆಡುತ್ತಲ್ವ, ಸ್ವಲ್ಪ ಟೇಸ್ಟ್ ಕಮ್ಮಿ ಇರುತ್ತೆ.
ಹಾಂ ಹೌದೌದು.
ಬಟ್ ಓಕೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಬಟ್ ಅವನೇ 50 ರೂಪಾಯಿ ಕೊಟ್ಟು ತೊಗೊಂಡೋಗ್ತಾನೆ ಒಂದೊಂದು ಕಾಯಿಗೆ, ಅವನೇ ಕಿತ್ಕೊಂಡು ಹೋಗ್ತಾನೆ.
ಓಕೆ.
ತುಂಬ ಹೋದ ವರ್ಷ ತುಂಬ ಬಿಟ್ಟಿತ್ತು.
ಹಂಗಾರೆ ಬಿಡಿ, ಆ ಥರ ಹತ್ತು ಮರ ಮಾಡಿಬಿಟ್ರೆ.
ಹೌದು, ಅದಕ್ಕೆ ಹಲಸಿ ಮರದಲ್ಲಿ ಪ್ರಾಫಿಟ್ ಯಾವುದಿಲ್ಲ ಸರ್.
ಹೌದು ಹೌದು.
ನೋಡಿ, ನಮ್ಮದು ಇದು ಹೇಳಿದ್ನಲ್ಲ
ಹ್ಞೂ
ಪ್ಯಾಷನ್ ಫ್ರೂಟು, ಅಲ್ಲಿ ಸ್ಟಾರ್ಟಿಂಗ್ ಒಂದು ಗಿಡ ತಂದಾಕಿದ್ದೆ, ಅದಾದಮೇಲೆ ಎಲ್ಲ ಹಬ್ಬಿಸ್ತಾ ಇದ್ದೀನಿ ಇವಾಗ.
ಹಾಂ ಹಾಂ ಹಾಂ
ನಾನೇ ಗಿಡ ಮಾಡ್ಕೊಂಡು, ಹೊಸಲು ಹಣ್ಣಿದ್ವಲ್ಲ, ನಾನೇ ಗಿಡ ಮಾಡಿದ್ದೆ ಸ್ವಲ್ಪ.
ಓಕೆ. ಹಾಂ ಹಾಂ ಓಕೆ.
ಆ ಮರಕ್ಕೆ ಒಪ್ಸಿದ್ದೀನಿ ನೋಡಿ, ಆ ಮರಕ್ಕೆ ಒಪ್ಸಿದ್ದೀನಿ, ಇದಕ್ಕೂ ಒಪ್ಸಿದ್ದೀನಿ.
ಅಲ್ಲಿ ಒಪ್ಸಿದ್ದೀರಾ? ಹೌದು. ಇಲ್ಲಿ ಒಪ್ಪಿಸ್ತಾ ಇದ್ದೀರಾ?
ಏನು ಸರ್, ಎಲ್ಲಿ ಬೆಳೀತಾ ಅದು ಬೆಳಿಬೋದು, ಒಪ್ಕೊಳ್ಳಿ.
ಹೌದು ಹೌದು ಹೌದು.
ನಮ್ಗೆ ಅಲ್ಲಿ ಸಿಗುತ್ತಾ ಸೆಕೆಂಡ್ರಿ, ನಾವು ತೋಟದಲ್ಲಿ ಗಿಡ ಇರಬೇಕಷ್ಟೇ.
ಹಾಂ.